ಸುಮಾರು ಐದು ವರ್ಷಗಳ ಹಿಂದೆ ಆರಂಭಗೊಂಡಿರುವಂತಹ ಅಸ್ತ್ರ ಸಂಸ್ಥೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತಾ ಬಂದಿದ್ದು, ಇದೀಗ ಮತ್ತೊಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ನವೆಂಬರ್ ಹದಿನಾಲ್ಕರಂದು ಬಡ ಕುಟುಂಬದ ಮೂರು ಜೋಡಿಗಳಿಗೆ ವಿವಾಹವನ್ನ ಮಾಡಿಕೊಡಲಿದ್ದು, ಅವರ ಜೀವನ ನಿರ್ವಹಣೆಗೆ ರೂಪಾಯಿ ಐವತ್ತು ಸಾವಿರ ನೆರವನ್ನ ಕೂಡ ನೀಡಲಿದೆ. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅಸ್ತ್ರ ಸಂಸ್ಥೆಯ ಸಿಇಒ ಲಂಚುಲಾಲ್, ಸೌಹಾರ್ದತೆಯುತವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ಮೂರು ಬಡ ಕುಟುಂಬದ ಜೋಡಿಗೆ ಸಾಮೂಹಿಕ ಮದುವೆಯನ್ನ ಮಾಡಲು ನಿರ್ಧರಿಸಲಾಗಿದೆ ಎಂದರು. ಕಡುಬಡವರ ಮದುವೆಯ ಸಂಪೂರ್ಣ ಖರ್ಚು ಜೊತೆಗೆ ಜೀವನ ನಿರ್ವಹಣೆಗೆ ಐವತ್ತು ಸಾವಿರ ರೂಪಾಯಿಯನ್ನ ಕೊಡಲಾಗ್ತಿದೆ. ಹಿಂದೂ ಜೋಡಿ ಮುಂದೆ ಬಂದಿದ್ದು, ಮುಸ್ಲಿಂ ಕ್ರೈಸ್ತ ಜೋಡಿ ಅವರಾಗಿಯೇ ಮುಂದೆ ಬಂದಲ್ಲಿ ಖುಷಿಯ ವಿಚಾರ. ಬಡವರ ಹಿತಕ್ಕಾಗಿ, ಸಮಾಜ ಸೇವೆಗಾಗಿ ಮಹತ್ತರ ಕಾರ್ಯದಲ್ಲಿ ನಮ್ಮ ಸಂಸ್ಥೆಯು ತೊಡಗಿಸಿಕೊಂಡಿದ್ದು, ಇದಕ್ಕೆ ಜನರು ಸಹಕಾರ ನೀಡಬೇಕು ಎಂದರು. ಇನ್ನು ಅಸ್ತ್ರ ಸಂಸ್ಥೆ ಉದ್ಯಮದ ಜೊತೆಗೆ ಯುವ ಕ್ರೀಡಾಪಟುಗಳಿಗೆ ಕೂಡ ಪ್ರೋತ್ಸಾಹ ನೀಡುವ ಸಲುವಾಗಿ ಅನೇಕ ಕ್ರಿಕೆಟ್, ಕಬಡ್ಡಿ ಇನ್ನಿತರ ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡಿದ್ದು, ತಮ್ಮ ಸಂಸ್ಥೆಯ ಲಾಭದ ಒಂದಂಶವನ್ನ ಸಮಾಜ ಸೇವೆಗಾಗಿ ಬಳಸ್ತಾ ಬಂದಿದೆ. ನಮ್ಮ ಸಂಸ್ಥೆಯು ಐದನೇ ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕಡು ಬಡವರಿಗಾಗಿ ಪ್ರಾಣಾಸ್ತ್ರ ಎಂಬ ಟ್ರಸ್ಟ್ ಮೂಲಕ ಅಸ್ತ್ರ ಸಂಸ್ಥೆ ಸಹಕರಿಸಲಿದೆ. ಇದರ ಜೊತೆಗೆ ಟ್ರಸ್ಟ್ ಹೆಸರಿನಲ್ಲಿ ನವೆಂಬರ್ ಹದಿನಾಲ್ಕರಂದು ಉಚಿತ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡಿದ್ದು, ಇದರ ಲೋಕಾರ್ಪಣೆ ನಡೆಯಲಿದೆ ಎಂದು ಲಂಚುಲಾಲ್ ಹೇಳಿದ್ರು. ಸುದ್ದಿಗೋಷ್ಠಿಯಲ್ಲಿ ಪ್ರಕಾಶ್ ಶೆಟ್ಟಿ ಧರ್ಮನಗರ, ಯತೀಶ್ ಪೂಜಾರಿ, ಚರಣ್ ರಾಜ್ ಬಂದಿಯೋಡು ಮತ್ತಿತರರು ಉಪಸ್ಥಿತರಿದ್ದರು.
ಬೆಳವಣಿಗೆ ಬಂಡ ಕೆಲವರು ಒಂಚೂರು ದುಃಖ ಬರ್ತದ, ಅಕಲ ನಡವಳಿಕೆ ಚೇಂಜ್ ಆಪುಂಡು. ಅಂಚ ದುಪ್ಪುನಗ ಲಂಚು ಬೈನಿ ಯಾನ್ ಪದಿನೈದು ವರ್ಷ ದಿಂಚಿ ತೂವೊಂದುಲ್ಲ. ಮೇರ್ನ ಕೆಕ್ಕಿಲ್ಡ್ ಸಬೂರದ ಚೈನ್ ಉಪ್ಪುಲಗ ಯಾನಿತ್ತೆ, ಇತ್ತೆ ತೋರದ ಚೈನ್ ಆತನೆ ಯಾನುಲ್ಲ. ಬಟ್ ಅಪಗ ಎಂಚ ನಡವಳಿಕೆ ಎತ್ತಿಡ ಇತ್ತೆಲ್ಲ ಅವೇ ನಡವಳಿಕೆ ಉಂಡು, ಅವೇ ರೆಸ್ಪೆಕ್ಟ್ ಉಂಡು. ಏರೆನ್ನ ಒರಿಯನ್ ಲೆಪ್ಪುನಗ ಜಿ ಪಂದಿರಬೇಕು, ಪ್ರಕಾಶ್ ಜಿ ಆರ್ನೆಡ್ ಎಲ್ಲಿ ಎತ್ತಿನಲ್ಲ ಯತೀಶ್ ಜಿ, ಅವೊಂಜಿ ರೆಸ್ಪೆಕ್ಟ್ ಕೊರ್ಪಿನ ಕಲ್ತಿನಿ ಯಾನ್ ಆರ್ನೊಂಜಿ ನಡವಳಿಕೆ ಎತ್ತುದು. ಅಂಚಾದುಪ್ಪುನಗ ಸುರುಕಾದ್ ಅಸ್ತ್ರ ಗ್ರೂಪ್ದ ಉಳಾಯಿ ಬರ್ಪಿನ ಊಪುರ ಉಂಡು ಅವೇ ಬಂದ ಅಸ್ತ್ರ ಬ್ರಿಗೇಡ್ಸ್. ಅಸ್ತ್ರ ಬ್ರಿಗೇಡ್ಸ್ ಪಂಡ ಕ್ರಿಕೆಟ್ ಟೀಮ್ ಬೊಕ್ಕ ಕಬಡ್ಡಿ ಟೀಮ್. ಅಂಚನೆ ಕ್ಯಾಟ್ಕಾ ಪನ್ಪಿನ ಸಂಸ್ಥೆ ಇಲ್ಲ ಒರ್ಂಬ ವರ್ಷಡು ಟೀಮ್ ಕೊರ್ದು, ಟೀಮ್ ಬೊಕ್ಕ ಬರ್ನಿ ಫಸ್ಟ್ ವರ್ಷ ಆರೇ ಗೊಬ್ಬುದು, ಐದು ಬೊಕ್ಕ ಸತತ ಎಣ್ಮ ವರ್ಷ ಟೀಮ್ the ದನಿಯಾದ್ ಮಸ್ತ್ ವರ್ಷ ವಿನ್ನರ್ ಆದ್ಲ ಬೈದೇರು ಸಿ ಪಿ ಎಲ್ ಪನ್ಪಿನ ಕ್ರಿಕೆಟ್. ಅಂಚನೆ ಐದು ಬೊಕ್ಕ ಬರ್ಪಿನ ಅಸ್ತ್ರ ಪ್ರೊಡಕ್ಷನ್. ಪ್ರೊಡಕ್ಷನ್ ಪಂಡ ಗೊತ್ತು, ಮಸ್ತ್ ಫಿಲ್ಮ್ ಪ್ರಮೋಷನ್ ಮಾಡ್ತಾರೆ. ಇತ್ತ ತಾನೇ ರಿಲೀಸ್ ಆತಿನ ಅನಾರ್ಕಲಿ ಐತಲ ಪ್ರೊಡ್ಯೂಸರ್. ಅಂಚನೆ ನೆಕ್ಸ್ಟ್ ಮೀರಾ ಪನ್ಪಿನ ಪಿಕ್ಚರ್ ರೆಡಿ ಆಗ್ತದೆ, ಒಂಜಿ ರಡ್ಡು ದಿನದ ಶೂಟಿಂಗ್ ಬಾಕಿ ಉಂಡು. ಐತಲ ಅವುಲ ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ಡೆ ಆವೊಂದುಂಡು. ಐದು ಬೊಕ್ಕ ಸ್ವರಾಜ್ ಶೆಟ್ಟಿ ನಿರ್ದೇಶನದ ನೆತ್ತರಕೆರೆ ಪನ್ಪಿನ ಪಿಕ್ಚರ್ ಸ್ಟಾರ್ಟ್ ಆದ ಫಸ್ಟ್ ಶೆಡ್ಯೂಲ್ ಬ್ರೇಕ್ ಆಂಡ್. ಅವುಲ ನಮ್ಮ ಅಸ್ತ್ರ ಪ್ರೊಡಕ್ಷನ್ ಪ್ರೊಡಕ್ಷನ್ ತಯಾರಾವೊಂದುಂಡು. ಅಂಚನೆ ನನಾತ್ ಪಿಕ್ಚರ್ ಅನೌನ್ಸ್ ಆತನೆ, ನನಾತ್ ಮುಹೂರ್ತ ಆತನೆ, ನನಾತ್ ಬರ್ರೆ ಉಂಡು. ಅಂಚನೆ ಬಂಜಿಗೆ ಬಡಾನಗ ತಿಂದ್ರೆ ಟೇಕ್ it cheesy ಪನ್ಪಿನಂಚಿನ ಒಂಜಿ ಕೆಫೆ ಓಪನ್ ಮಲ್ದೆರ್ ದೇರ್ಲಕಟ್ಟೆ. ದೇರ್ಲಕಟ್ಟೆಗೆ ಪೋಂಡ ನಿಕಲೆಗ್ ಅಲ್ಪ ತೋಜುಂಡು ಟೇಕ್ it cheesy ಪನ್ಪಿನಂಚಿನ. ಅಂಚನೆ ಕುಡೊಂಜಿ ಉಂದೊಂಜಿ ಪೆರ್ಮೆದ ವಿಷಯ ದಾಯೆಗಂದ್ ಕೇಂಡ ಇಡೀ ಇಂಡಿಯಾಡೆ ಈ ಒಂಜಿ ಪುದಾರಣೆ ಪಸರಸರೆ ಆ ರೆಡಿ ಆತೇರೆ. ಸ್ನೋ ಮ್ಯಾನ್ ಪನ್ಪಿನಂಚಿನ ice cream parlour A J Grand opposite already open ಆತದೆ snow man ಪನ್ಪಿನ. ಬಟ್ ಎಡ್ಡೆ ರೆಸ್ಪಾನ್ಸ್ ಬರೋದುಂಡು. ದೇಪಂಡ ಇಡೀ ಕರ್ನಾಟಕಡೆ ಈ ಬ್ರ್ಯಾಂಡ್ ಬ್ರ್ಯಾಂಡ್ ಪಂಡ ಈ ಟೇಸ್ಟ್ ಇಜ್ಜಿ, ದೇಪಂಡ ಸಪ್ಲೈ ಇಜ್ಜಿ. First time snow man snow man the ಪುದರ್ಡ್ brand ಅನ್ ಕಲ್ತಿನಾರು ಲಂಚುಲಾಲ್ ಸರ್. ಅಂಚಾದ್ ಉನ್ನಗ ಈ ಒಂಜಿ ಸ್ನೋ ಮ್ಯಾನ್ ಉಡುಪಿಡಿತ್ತ ಬೇಲೆ ಉಂಡು, ಮಣಿಪಾಲಡ್ ಬೇಲೆ ಉಂಡು. ಅಂಚನೆ ದೇರ್ಲಗಟ್ಟೆಲ್ಲ ಓಪನ್ ಮಲ್ಪುನ ಪ್ಲಾನ್ ಉಂಡು. ಅಂಚನೆ ಇಡೀ ಇಂಡಿಯಾಡ್ ಈ snow man ice cream parlour ದಾದಂಡ ಅವೆನ್ ಕನೋಡು ಮಾತೆರೆಗ್ಲ ಒಂಜಿ ವಿಭಿನ್ನ ರೀತಿದ ಟೇಸ್ಟ್ ಕೊಡು ಬಂದು ಆರ್ನ ಒಂಜಿ ಆಶಯ. ಅಂಚನೆ ಕುಡೊಂಜಿ ವಿಚಾರ ದಾದಕೇಂಡ ಕನ್ಸ್ಟ್ರಕ್ಷನ್. ಈ ಕನ್ಸ್ಟ್ರಕ್ಷನ್ ಮೇರ್ನನೆ ಅಂಚಿನ ಅಪಾರ್ಟ್ಮೆಂಟ್ ಅಸ್ತ್ರ ಎಲೈಟ್ ಪನ್ಪಿನ ಕನ್ಸ್ಟ್ರಕ್ಷನ್ ಉಂಡು. ವಿಲ್ಲಾ ಅಂಚನೆ ಅಪಾರ್ಟ್ಮೆಂಟ್ ಮಾತ ರೆಡಿ ಆವೊಂದುಂಡು. ಅಂಚನೆ ಕೆಲವೊಂಜಿ ಮುಹೂರ್ತ ಆತನ, ಕೆಲವೊಂಜಿ ಒಕ್ಕೆಲ್ ಆತನೆ. ಅಂಚನೆ ಎ ಬಿ ಸಿ ತೊಕ್ಕೊಟ್ಟು ಪುದರ್ ಕೇಂದ್ರ ಅಗ್ನಿ ಬಾಯ್ಸ್ ಸರ್ಕಲ್ ನೆತ್ತ ಪ್ರೆಸಿಡೆಂಟ್ ಆದ ಉಲ್ಲೇರಿ. ಸತತ ಒಂದು ರಡ್ಡನೇ ವರ್ಷ ಪ್ರೆಸಿಡೆಂಟ್ ಆದ ಮುಂದುವರೆದುಲ್ಲೇರಿ. ಎ ಬಿ ಸಿ ತೊಕ್ಕೊಟ್ಟು ಖಾಲಿ ಒಂಜಿ ಸಂಘಟನೆ ಇತ್ತು. ಅವೇತು ಜೋಕ್ಲೆಗ್ ಪುಸ್ತಕ ಅವಡು, ಸಮವಸ್ತ್ರ ಅವಡು, ಅಲ್ಪದ ತೊಕ್ಕೊಟ್ಟ ಏರಿಯಾದಗಳ ಕೇಂಡ ಗೊತ್ತಾവുಂಡು ಎ ಬಿ ಸಿ ತೊಕ್ಕೊಟ್ಟು ಎಂಚ ಅಂದ್. ಸೊ ಅವೇತು ಆಶ್ರಮ ಪೂರ ಎಡ್ಡ ಬೇಲೆ ಮಂತಿನ ಒಂಜಿ ಎ ಬಿ ಸಿ ತೊಕ್ಕೊಟ್ಟು ನೆತ್ತ ಗುರ್ಕರೆಲ್ಲ ಆದುಲ್ಲೇರು. ಅಂಚನೆ ಪಂಡ್ರೆ ಮಸ್ತ್ ಉಂಟು, ಒಂಚೂರು ಕಾಪ್ಲೆ. ಕ್ಯಾಟ್ಕ Coastal Wood Technician Artist Association the vice president ಆದುಲ್ಲೇರು ನಮ್ಮ ಕೋಸ್ಟಲ್ ವುಡ್. ಅಂಚನೆ ಆಕ್ಟಿಂಗ್ ಲ ಮಲ್ತೇರು, ಪ್ರೊಡ್ಯೂಸರ್ ಒಟ್ಟಿಗೆ ಆಕ್ಟಿಂಗ್ the ಮಸ್ತ್ ಎಡ್ಡೆ ಆಕ್ಟ್ ಮಲ್ಪೇರು ಮೇರೆ. ಅಂಚನೆ ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ಬರೋದುಂಡು Astra Gold and Diamonds. Astra Gold and Diamonds neck ಮುಹೂರ್ತ ಆಗ್ತದೆ. ಒಂತೆ ದಿನೊಟ್ಟೆ ಈ ಒಂಜಿ ದಾದ ಶಾಪ್ ಉಂಡು ಅವು ಓಪನ್ ಆಗುದು. ಅಂಚನೆ ಕುಡೊಂಜಿ ಹೊಸತ್ ವಿಚಾರ ಒಂದು ಉಂದೊಂಜಿ ಇನೋಗ್ರೇಷನ್ ಆದ ಒಂಜಿ ಒಂದ್ ತಿಂಗಳ ಅವನು ಬರ್ತದೆ. ದಾದಕೇಂಡ ನಮ್ಮಟ್ಟು ಮಸ್ತ್ ಕಲಾವಿದರು ಎಂಚ ಉಲ್ಲೇರು, ಅಂಚನೆ ಕ್ರೀಡಾಭಿಮಾನಿ ನಕಲು ಉಲ್ಲೇರು. ಕ್ರಿಕೆಟ್ ಗೊಬ್ಬುನಕ್ಲು, ಕಬಡ್ಡಿ ಗೊಬ್ಬುನಕ್ಲು, ಬೇತೆ ಬೇತೆ ಸ್ಪೋರ್ಟ್ಸ್ the interest ಉಪ್ಪುನಕ್ಲು ಉಲ್ಲೇರು. ಮೊಕ್ಕಳಿಗೆ ಮಾತ್ರ ಇಲ್ಲ ಅವ್ರು ಕ್ರಿಕೆಟ್ ಗೊಬ್ಬರ ಆಪುಜಿ, ಆರ್ಥಿಕ ಸಮಸ್ಯೆ ಬರ್ಪುಂಡೆ. ಐಕ್ಕೋಸ್ಕರ ಮೇರೆ ಒಂಜಿ ಪ್ಲಾನ್ ಪಾಡ್ದಿತ್ತೇರು, All India Men's and Women's Sports Charitable Trust ಬರ್ಪಿನೇನೆ ಉದ್ಘಾ ಉಂಡು ಮಲ್ತದೆ. ಐತ ಥ್ರೂ ಮಾತ ನಿಕಲೆಗ್ಲ ಏರೆಗಂಡ ಗೊತ್ತಿತ್ತಿಲ್ಲ, ಏರಂಡಲ ಪ್ಲೇಯರ್ಸ್ ಇತ್ತಿಲ್ಲ, ಕ್ರಿಕೆಟ್ ಪ್ಲೇಯರ್ಸ್ ಆಡು ನಿಕಲ ಮೀಡಿಯಾದ ಥ್ರೂಟು ಪಂದುಪ್ಪೇರು ಎಂಕಲೆಗೆ ಆರ್ಥಿಕ ಸಮಸ್ಯೆ, ಎಂಕಲೆಗೆ ಗೊಬ್ಬರ ಇಂಟ್ರೆಸ್ಟ್ ಉಂಟು, ಬಟ್ ಅಗಲೆಗೆ ಬೋಡನ್ನ ಫೀಸ್ ಮಸ್ತ್ ಕಷ್ಟ ಕೇನೊಂದುಲ್ಲೇರು. ಅಂಚಿನ ಏರಂಡಲ್ ಇತ್ತಿನ ಲಂಚು ಸರ್ ಕಾಂಟ್ಯಾಕ್ಟ್ ಆಲೆ ಖಂಡಿತ ನೆಕ್ಸ್ಟ್ the India player ಮತ್ತೆ ಕೊರ್ಪಿನ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಉಂಟು. ಅಂಚನೆ ಮಸ್ತ್ ಜನ ಕೆಲವು ಒಂಜಿ ನೋಟು ಮಂತಿದ್ದೆ ಯಾಕಂತ ಕೇಂಡ ಮಸ್ತ್ ಉಂಟು, ಅವು ಮಂಡೆ ಓರಿಯಸ್ ಜಾಸ್ತಿ. ಅಂಚನೆ ಕುಡೊಂಜಿ ವಿಚಾರದಾದ ಬಂಡ ಒಂದು ಎನ್ನ ಒಂದೆಟ್ಟು ಪನ್ಪಿನ ವಿಚಾರ ದಾಯೆಗಂದ್ ಕೇಂಡ ಆರ್ಡ ಏಪ ಬಂಡಲ ಅವು ಒಂಜಿ ಪಂಡ್ರೆ ಬೋಚ್ ಓ ಏಪಲ ಐಕೋಸ್ಕರನೇ ಈತ ಸಮಯ ಲಂಚುಲಾಲ್ ಸರ್ ಏರು ಬಂದು ಗೊತ್ತಾರೆ ಈತ ವರ್ಷದಾಗ ಸತ್ಯ ಪನ್ಪುನಂಡ ಒಂದೊತ್ತೆ ಆಂಬುಲೆನ್ಸ್ ದವಡು ಮದಿಮೆದವಡು ಎಲ್ಲಂಜಿದ ಒಂದು ವಾರನ ಸುರುತ ಬೇಲತ್ತೆ ಮೇರ್ನ ಅಂಡರ್ಡ್ ನಾಲ್ ಐನ್ ಆಶ್ರಮನು ಮೇರು ಸಾಂಕೊಂದುಲ್ಲೇರು, ಮೇರ್ನ ಖರ್ಚಿಡ್ ಸಾಂಕೊಂದುಲ್ಲೇರು. ಇಡೀ ಆಶ್ರಮದ ದಾದ ಖರ್ಚುಂಡ ಮೇರೆ ಕಾಸು ಕೊರ್ದು ಸಾಂಕೊಂದುಲ್ಲೇರು. ಅಂಚನೆ ಕೆಲವೊಂಜಿ ಫ್ಯಾಮಿಲಿಗೆ ಒಂಜಿ ವರ್ಷದ ರೇಷನ್ ಮೇರ್ನ ಥ್ರೂ ಕೊರೊಂದುಲ್ಲೇರು, ವರ್ಷ ವರ್ಷದ ರೇಷನ್. ಅಂಚನೆ ಈ ಓದುನ ಜೋಕ್ಲೆಗ್ ಬುಕ್ಸ್ ಆವಡು, ಅಂಚನೆ ಯೂನಿಫಾರ್ಮ್ ಆವಡು, ಏರ್ ಎಂಚಿನ ಕಷ್ಟ ಬತ್ತು ಕೇಂಡಲ ಇಜ್ಜಿ ಪಂದಿನ ವ್ಯಕ್ತಿ ಯಾನ್ ಒಟ್ಟಿಗೆ ಪೋಂದುಪ್ಪುನಗಲ ಏರಾಂಡಲ ಒಂಜಿ ಅಂಚಿ ಪೋಯ್ತಡ ಎತಿ ಉಂಟು ಒಂಜಿ ಇತ್ತೆ ಬರ್ಪೆ ಅಂದ್ರೆ ಕಾಸು ಕೊಟ್ಟು ಬರ್ಪೆ. ಒಂದು ಪೂರ ಇತ್ತೊರ್ತು ಐಡಾದಿತ್ತು ಐಡಾದಿತ್ತು ಇತ್ತೊರ್ತು ಪೂರ. ಬಟ್ ಜನಕ್ಲೇ ಗೊತ್ತಾವಡು ಮೇರ್ ದಾದ ಮಂದಿರು ಎಂಚಿನ ಮಂದಿರು ಅಸ್ತ್ರ ಗ್ರೂಪ್ ಅಂಡ ಎಂಚಿನ ದಾದ ಮಾತ ಗೊತ್ತಾವಡು ಬಂದು ಯಾನೇ ಖುದ್ದಾದ ಬಂಡೆ ಒಂದು ಪಂಕ ಲಂಚು ಬಾಯಿ ಇಂಚಿನ ಜನಕ್ಲೇ ಗೊತ್ತಾವಡು ದಾದ ಎಂಚಿನ ದಾದ ಅಂತ. ಅಂಚ ಮೇರೆ ಕೊರಿಯರ್ ಮಸ್ತ್ ಜನ ಕೊಡ್ತೇವೆ. ಆರ್ನ ಒಂಜಿ ಡೈಲಾಗ್ ದಾದ ಬಂಡ ಯಾನ್ ಪಾಪದಕ್ಲೆ ಕೊರ್ತೆ ಏನಾರ ದೇವ್ರು ಇತೋರ್ತುಲ ಕೈ ಬುಡ್ತುಜೇರು. ಪ್ರತಿ ಸ್ಟೆಪ್ ಉಳ್ಳ ಒವ್ವೇ ಒಂಜಿ ಉದ್ಯಮ ಸ್ಟಾರ್ಟ್ ಮಾಡ್ತಾಡ ಐಟ್ ವಿನ್ ಆಪೇರು ವಿನ್ ಆಪೇರು. ಅಸ್ತ್ರ ಪುದರ್ ಮಿತ್ತು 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 ಪೋವೊಂದುಂಡು. ಸುರುತ ಲಕ್ಕಿ ಮೇರೆಗೆ ಅಸ್ತ್ರ ಆ ಒಂಜಿ ಪುದರ್. ಅಂಚಾದ್ ಪುನಃ ನನಲಾತ್ ಬೇಲೆ ಮಲ್ಪಲೆ, ನನಲಾತ್ ಸಹಾಯ ಮಲ್ಪೇರು ಬಂದು ಅವಕ್ ತೆರಿಯೊಂದು. ಅಂಚನೆ ನೆಕ್ಸ್ಟ್ ಬರ್ಪಿನ ರಡ್ಡ್ ಮಲ್ಲ ಬೇಲೆ ಪ್ರಾಣಾಸ್ತ್ರ ಪನ್ಪಿನಂಚಿನ ಇತ್ತೆ ಮೇರೆ ಐಡಾದೆ ಹೆಲ್ಪ್ ಮಲ್ತೊಂದಿರೆ, ಐಡಾದೆ ಏರೆಗ್ ಪೂರ ಸಹಾಯ ಮಲ್ಪು ಮಲ್ತೊಂದಿಲ್ಲ. ಆಂಡ ಒಂಜಿ ಮನಸ್ಸಿಗೆ ಬತ್ತೀನಿ ನೆಕ್ಕೊಂಜಿ ಚಾರಿಟಿ ಮಲ್ಪುಗಂದು ಚಾರಿಟಿ ಒಂಜಿ ಪುದಾರು ಪ್ರಾಣಾಸ್ತ್ರ ಪಂದಿತ್ತೇರು. ಪ್ರಾಣಾಸ್ತ್ರ ಪನ್ಪಿನ ಚಾರಿಟೇಬಲ್ ಟ್ರಸ್ಟ್ ಅಂಡರ್ ಎಲ್ಲಂಜಿ ಐಟ್ ಪೋಸ್ಟರ್ ಉಂಟು ನಿಕಲೆ ಕೊಡ್ತೀನ. ಒಂದುವೇ ಬರ್ಪಿನ ಪದ್ನಾಲ್ಕು ತಾರೀಕು ದಾನಿ ಆಂಬುಲೆನ್ಸ್ ಒಂಜಿ ಡೊನೇಷನ್ ಡೊನೇಟ್ ಮಲ್ತೊಂದುಲ್ಲೇರು.
ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವಾಸುಕಿ ಬ್ರಾಂಚ್ ತೊಕ್ಕೊಟ್ಟು ಉಳ್ಳಾಲ ಸಿಟಿ ಡಿಸ್ಟ್ರಿಕ್ಟ್ಸ್ ಉಳ್ಳಾಲ ಅತ್ತು ತೊಕ್ಕೊಟ್ಟು ಮಾತ ಏರೆಗೆಂಜ ತೊಂದರೆ ಅಂಡಲ ಒಂದು ಫ್ರೀ ಆದ ಆಂಬುಲೆನ್ಸ್ ಬಲಿಪುಂಡು any time twenty four hours. ಏರೆಗ್ಲ ಪಿದೈದಕ್ಲೆಗ್ಲ ಬನೋಡಿ ಅತ್ತು ತೊಕ್ಕೊಟ್ಟು ಪೂರ ಎಲ್ಲ ಬನೋಡಿ. ಅಂಚಾದ ನಾವು ಒಂಜಿ ಪದ್ನಾಲ್ಕು ತಾರೀಕಿಗೆ ಬಾರಿ ಅದ್ದೂರಿಯಾದ ನಡಪೆರಂಡು ಅಲ್ಪ ನಾಟಕಲ ಒಂಜಿ ಉಂಡು. ಸೊ ಒಂಜಿ ಮಲ್ಲ ಕಾರ್ಯಕ್ರಮನೇ ಮಲ್ತೊಂದ್ರೆ. ಅಂಚನೆ ಕುಡೊಂಜಿ ವಿಚಾರ ಉಂದೊಂಜಿ ಬಾರಿ ವಿಭಿನ್ನಂತೆ ಬನೋಡಿ. ಯಾನ್ ಫಸ್ಟ್ ಡಿಸ್ಕಸ್ ಆನಾಗ ಬಂಡೆ ಓ ಒಂದು ಬಾರಿ ಪೊರ್ಲುದ ವಿಚಾರ ದಾಯೆಗಂದ್ ಕೇಂಡ ಸಾಮೂಹಿಕ ವಿವಾಹ ಮಾತೆಲ್ಲ ಕೇಂದುಪ್ಪೇರು. ಬಟ್ ಒಂದೊಂಜಿ ಬೇತನೆ ಒಂಜಿ ನಮ್ನೆದ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಈ ಮೂಜಿ ಸಮುದಾಯದ ಪಾಪದ ಕಡು ಪಾಪದ ಜನಗಳಿಗೆ ಈ ನವೆಂಬರ್ ತಿಂಗಳದ ಎಂಡಿಗೆ ಮದುವೆ ಮಲ್ತು ಮದುವೆ ಮಲ್ತೊಂದುಲ್ಲೆರ್ ಮೇರ್ನ ಸ್ವಂತ ಖರ್ಚಿಡ್. ಅಂಚಾದ್ ಪುನಗ ಅಕಲ್ನಕಲ್ನ ಸಂಪ್ರದಾಯದ ದಂಡ ಅಕಲ್ನಕಲ್ನ ಕಟ್ಟುನಿಟ್ಟದ ದಂಡ ಐತ ಪ್ರಕಾರನೇ ಈ ಮೂಜಿ ಸಮುದಾಯದ ಜನಗಳಿಗೆಲ್ಲ ಮದುವೆ ಮಲ್ಪೆರೆ ಈ ಅಸ್ತ್ರ ಗ್ರೂಪ್ ಪ್ರಾಣಾಸ್ತ್ರದ ಮುಖಾಂತರ ಒಂಜಿ ಅಸ್ತ್ರನ ಬುಡೊಂದುಲ್ಲೆರ್. ಅಂಚಾದ್ ಪುನಃ ಈ ರಡ್ಡ್ ಕೆಲಸನ ಆ ದೇವರು ಎಡ್ಡೆಡೆ ಮಲ್ಪಲಕ ಇರೆಗ್ ಆಶೀರ್ವಾದ ಮಲ್ಪಡ. ಅಂಚನೆ ಮಾಧ್ಯಮ ಮಿತ್ರರು ನೆಕ್ ಮಸ್ತ್ ಮಲ್ಲ ಮಟ್ಟದ ಸಹಕಾರ ಕೊರಡು. ದಾಯೆಗಂದ್ ಕೇಂಡ ಅಸ್ತ್ರ ಗ್ರೂಪ್ ಈತ್ ಆಜಿ ವರ್ಷ ಅಂಡ್ ದೇಪಂಡ ಉಂದುತ್ತ ಒಂಜಿ ಪುದರ್ಗ್ ಒಂಜಿ ಚೂರ್ಲ ಚುತಿ ಬರಂದಿಲಕ ಈತ್ ಪೊರ್ತು ಈತ್ ವರ್ಷ ಆಜಿ ವರ್ಷ ಆರು ಬಾರಿ ಒಂಜಿ ಬಾಲೆದಲಕ ಸಾಕೊಂದು ಬೈದಿರಿ ಈ ಒಂಜಿ ಅಸ್ತ್ರ ಗ್ರೂಪ್ನು ನನಲಾತ್ ನೆಡ್ದು ಮಸ್ತ್ ಬೇಲೆ ಉಂಡು. ಅಂಚಾದ ಮಾತೆರ್ಲ ಒಂಜಿ ಸಪೋರ್ಟ್ ಉಪ್ಪಡೆ. ಅಂಚಾದ ನನ್ನ ಪ್ರಕಾಶ್ ಶೆಟ್ಟಿ ಧರ್ಮನಗರ ಪಾತೆರು.
ನಮಸ್ಕಾರ. ಬಹುಶಃ ಮೂಲು ಬೂದಿನಕ್ಲು ಮಾತೆರ್ಲ ತುಳುವೇರ್ ಬಂದಂಗೆ ತೋಜೊಂದು ನಂಚಾದ ಯಾನ್ ತುಳುಟೆ ಪಾತ್ರ ದೇವಣ್ಣ ಸಂಪೂರ್ಣ ಆ ಲಂಚುಲಾಲ್ ಮೇರ್ನ ಪ್ರತಿಯೊಂದು ವಿಷಯ ಎಲ್ಲ ಸಂಕ್ಷಿಪ್ತವಾದ ಲಂಚು ಬೈ ಬಂತ ಎಂಕಲ್ನ ಯತೀಶ್ ಪೂಜಾರ್ಲು ಬಂತೇರು. ಯಾನ್ ಕೂಡ ಅವೇನೇ ಬಂದ ನಿಕಲ್ನ ಟೈಮ್ ವೇಸ್ಟ್ ಮಲ್ತೊಂದಿಜ್ಜಿ. ಒಂಜಿ ವ್ಯಕ್ತಿ ತನ್ನ ಜೀವನಡ್ ಬೆಂದಿನ ಒಂಜಾತ್ ಕಾಸನ್ ಸಮಾಜಗಾಯ ಕೊರೊಂದುಲ್ಲೆ ಪಂದಾಂಡ ಬಹುಶಃ ದುಂಬುದ ಕಾಲಡ್ ಒಂಜಿ ಕೈಕ್ ಒಂಜಿ ಕೈಟ್ ಕೊರ್ನ ಕುಡೊಂಜಿ ಕೈಕ್ ಗೊತ್ತಾರ ಬಲ್ಲಿ ಪನ್ಪುನ ಪಾತ್ರ ಪನೊಂದಿತ್ತೇರು. ಆಂಡ ಇತ್ತೆದ ಕಾಲಡ್ ನಮ್ಮ ಏರೆಗಾಂಡ ಹೆಲ್ಪ್ ಮಲ್ತಿಂದಾಂಡ ಅವು ನಮ್ಮ ಕುಡೋರಿಗೆ ಪಂಡದಿಜಿ ಪಂಡಿಜಿಂದಾಂಡ ಅವು ಖಂಡಿತವಾದ್ಲ ಗೊತ್ತಾಪುಜಿ. ಅಂಚಿನ ಒಂಜಿ ಮಲ್ಲ ಕೆಲಸನ ಲಂಚುಲಾಲ್ರು ಕರಿನ ಆಜಿ ವರ್ಷದಿಂಚಿ ಮಲ್ತೊಂದುಲ್ಲೆರ್. ಆ ಲಂಚು ಫಸ್ಟ್ ಕುಡ್ಲಾಗ ಬಂದಾಗ ಪದ್ನೆರಡು ವರ್ಷ ಪದ್ನಾಲ್ಕು ವರ್ಷ ನಾನು ಇರುವತ್ತೆರಡು ವರ್ಷ ಕುಡ್ಲ ಬರ್ತದೆ. ಅಂಡ ಆರು ನಂಗೆ ಮಾತ್ರ ಎಲ್ಲ ಗೊತ್ತುಪುನ ಪ್ರಕಾರ ಕರಿನ ಒಂಜಿ ಆಜಿ ಏಳು ವರ್ಷದಿಂಚಿ ಆರು ಇಂಚಿನ ಪೂರ ಕೆಲಸ ಮಲ್ತೊಂದುಲ್ಲೆರ್. ಬಟ್ ಶುರುಕಾದ ಆರು ಕುಡ್ಲಾಡ್ ಬಂದಾಗ ಒಂಜಿ ಸಾಮಾನ್ಯ ವ್ಯಕ್ತಿ ಅದು ಬೈದಿನಂಚಿನ ಒರಿ ಜವನಿ ಇನಿ ಸಮಾಜದ ಮಸ್ತ್ ಸಮಾಜಮುಖಿ ಕೆಲಸ ಮಲ್ತೊಂದುಲ್ಲೆ ಪನ್ನಗ ನಿಜವಾದ ಬಾರಿ ಖುಷಿ ಆಪುಂಡು. ಆರ್ ಮಲ್ತಿನಂಚಿನ ಕೆಲಸ ಅವು ಜನಕ್ಲೆಗ್ ಎತ್ತೋಡು, ನನಾತ್ ಜನಕ್ಲೆಗ್ ಅರ್ನ ಆ ಒಂಜಿ ಸಮಾಜಮುಖಿ ಕೆಲಸ ತಿಕ್ಕೊಡು ಪನ್ಪುನ ಉದ್ದೇಶಡ್ ಪ್ರಾಣಾಸ್ತ್ರ ಪನ್ಪುನ ಒಂಜಿ ಸಂಸ್ಥೆನಾರು ಟ್ರಸ್ಟ್ ನಾರು ಮಲ್ತೆರ್. ಐತ ಮುಖಾಂತರ ಫಸ್ಟ್ ಟೈಮ್ ಆರ್ ಒಂಜಿ ಆಂಬ್ಯುಲೆನ್ಸ್ ಸಮಾಜ ಕೊರೊಂದುಲ್ಲೆರ್. ಆ ಈ ಒಂಜಿ ಮಲ್ಲ ಕೆಲಸ ನಿಕ್ಲೆಗ್ ಮಾತ ಗೊತ್ತಾವಡು. ದಯಪಂಡ ಒವ್ವೇ ರೀತಿದ ಒಂಜಿ ಕೆಲಸ ಮಲ್ಪೊಡುಂದಾಂಡ ಐಕ್ ಮಾಧ್ಯಮದಕಲ್ನ ಸಹಕಾರ ಮಸ್ತ್ ಮುಖ್ಯ. ದಯಪಂಡ ಎಂಕಲ್ ಸಿನಿಮಾ ನಟರಾದುಪ್ಪಡು, ರಾಜಕೀಯ ವ್ಯಕ್ತಿಲಾವಡು, ಮೊಕಲು ಜಾಸ್ತಿ ಪ್ರಚಲಿತ ಉಪ್ಪೊಡುಂದಾಂಡ ನಿಕಲ್ನ ಮಾಧ್ಯಮದಕಲ್ನ ಸಹಕಾರ ಮಸ್ತ್ ಉಂಡು. ಅವೇ ಎಂಕಲ್ ಮಲ್ಪುನ ಪ್ರತಿಯೊಂಜಿ ಬೇಲೆಲ ಸಮಾಜ ಗೊತ್ತಾವಡುಂದಾಂಡ ನಿಕಲ್ನ ಸಹಕಾರ ಮಸ್ತ್ ಅಗತ್ಯ ಉಂಡು. ಅಂಚ ಮಲ್ಲ ರಡ್ಡ್ ಕಾರ್ಯಕ್ಕೆ ಎಂಕಲ್ನ ಲಂಚುಲಾಲ್ ಅಸ್ತ್ರ ಗ್ರೂಪ್ದ ಮುಖಾಂತರ ಜೈದೆರ್. ಒಂಜಿ ಆಂಬ್ಯುಲೆನ್ಸ್ ಕೊರ್ಪುನು, ಅಂಚನೆ ಮೂಜಿ ಜೋಡಿ ಮೂಜಿ ಜೋಡಿಗಾದ ವಿವಾಹ ಮಲ್ಪುನು. ಮೇರ್ ಪಂಡ್ಲೆಕನೆ ಕಡೆ ಸಾಮೂಹಿಕ ವಿವಾಹ ಪ್ರತಿಯೊಂಜಿ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಆ ಒಂದು ಉಪ್ಪುಂಡು. ಪಂಡ ವಿಭಿನ್ನವಾದ ಹಿಂದೂ, ಮುಸ್ಲಿಂ ಬೊಕ್ಕ ಕ್ರೈಸ್ತ ಧರ್ಮದ ಅತಿ ಕಡು ಬಡತನ ಉಪ್ಪುನಂಚಿನ ಜೋಡಿನ ನಮ್ಮ ನಾಡ್ದು ಅತಿ ಜನ ಏರಾಣ್ಲ ಎಂಕ್ಲೆಗ್ ಮದ್ಮೆ ಇಂಚ ಕಷ್ಟ ಉಂಡು ಪನ್ಪುನಕ್ಲು ಏರಾಣ್ಲ ಇತ್ತೆ ಆ ಆ ಒಂಜಿ ತಂಡ ಇತ್ತೇನೆ ಎಂಕ್ಲು ತೂವೊಂದುಲ್ಲ. ವಾ ಜೋಡಿಲೆಗ್ ಬಡ ವಾ ಧರ್ಮಡ್ ಇಂಚಿನ ಒಂಜಿ ಕಷ್ಟ ಇತ್ತಿನ ಕಡು ಬಡವೇರಿತ್ತಿನಂಚಿನ ಜೋಡಿಲು ಏರು ಉಲ್ಲೇರ್ ಅಕ್ಲೆ ನಾಡ್ದು ಅಕ್ಲೆಗ್ ಮದ್ಮೆ ಮಲ್ಪುನಂಚಿನ ಒಂಜಿ ಒಟ್ಟಿಗೆ ಒಂಜೇ ಹಾಲ್ಡ್ ಒಂಜೇ ದಿನ ಮದ್ಮೆ ಮಲ್ಪುನಂಚಿನ ಮಲ್ಲ ಕಾರ್ಯಕ್ರಮ ಎಂಕಲ್ ಅಸ್ತ್ರ ಗ್ರೂಪ್ ದ ಮುಖಾಂತರ ಮಲ್ತೊಂದುಲ್ಲ. ಒಂದು ಮಾತ ಕೆಲಸ ಗೊತ್ತಾವಡು ಅಂದಾಂಡ ಜನಕ್ಲೆ ಗೊತ್ತಾವಡು, ಅವತ್ತಂದೆ ಜನಕ್ಲೆ ಗೊತ್ತಾವಡು ಮಾತ್ರ ಅತ್ತು ನನಾತ್ ಆ ಇಂಚಿನ ದಾದ ಇನ್ನೇತ ಬೆನಿಫಿಟ್ ಪಡೆಪುನಕ್ಲು ಏರು ಉಲ್ಲೇರು ಕತ್ತಿ ಕಡು ಬಡವೇರು ದಾದ ಉಲ್ಲೇರು ಅಕ್ಲು ಬತ್ತದು ಎಂಕಲ್ನ ಈ ಒಂಜಿ ಲಂಚುಲಾಲ್ ಮನ್ಪುನಂಚಿನ ಬೇಲೆಗ್ ಆರಡ ನನಾತ್ ಏರೆಲ್ಲ ಕಷ್ಟ ಇತ್ತಂಡ ಅರ ಸಹಾಯವನ್ನು ಪಡೆಯುವ ಅಂಚಿನ ಒಂಜಿ ಪ್ರಾಣಾಸ್ತ್ರ ಬೊಕ್ಕ ಮಲ್ಪುನಂಚಿನ ಈ ರಡ್ಡ್ ಕಾರ್ಯಕ್ರಮಗ್ ನಿಕಲ್ನ ಸಪೋರ್ಟ್ ಎಂಕ್ಲೆ ಖಂಡಿತ ಬೋಡು. ಮಾಧ್ಯಮ ಮಿತ್ರರದು ಆಕ್ಚುಲಿ ಬಾರಿ ಕಮ್ಮಿ ದಿನ ಪಂಡ ಕೋಡೆ ಬಯ್ಯಗ್ ಕಾಂಡೆ ಕುಲ್ದು ಇಂಚಿನ ಒಂಜಿ ಪ್ರೆಸ್ ಮೀಟ್ ಮಲ್ಪುಗ ಬಂದಾಗ ಫಸ್ಟ್ ಫೋನ್ ಮಲ್ತೀನಿ, ಬಾಲರಿಗೆ ಫೋನ್ ಮಲ್ತ ಬಾಲರಿ ಇಂಚ ಇಂಚ ಆವಡು. ಬಟ್ ಮಾತೆರ್ಲ ಕುಡ್ಲಡಿ ಏತ್ ಮೀಡಿಯಾದಕ್ಲು ಉಲ್ಲೇರು ಪ್ರತಿ ಒರಿಲ ಬರೆಯೋಡು ಬರೋಡು ಅಂತ ಬಂದಾಗ ಆ ಪಂಡ ಲಂಚುಲ ನೋಡಿ ಪ್ರೆಸ್ ಮೀಟ್ ಮನ್ಪೊಡು ಅಂದಂಡ ಕುಡ್ಲಡಿ ಏತ್ ಮೀಡಿಯಾದಕ್ಲು ಉಲ್ಲೇರು ಪ್ರತಿ ಒರಿಲ ಬರೋಡು ಎಂಕ್ ಧೈರ್ಯ ಇತ್ತು. ದಯಪಂಡ ಬಾಲನ್ನಡಲ ಪ್ರಕಾಶ್ ನಡಲ ಪಂಡಂದಾಂಡ ಖಂಡಿತವಾದ ಮಾತ ಬರುವಿರುಂದು ಐಕ್ ಮುಲ್ಪನೆ ಅರೇಂಜ್ ಮಲ್ತ. ದಯಮಲ್ತದು ಆ ಮಲ್ಪುನಂಚಿನ ಕೆಲಸಕ್ಕೆ ನಿಕಲ್ನ ಸಂಪೂರ್ಣ ಸಹಕಾರ ಕೊಡು. ದಯಪಂಡ ಒರಿ ಮಲ್ಪುನೈಕ್ ನಮ್ಮ ಬೆರಿಸಾಯ ಅದು ಉಂತುನ ಆಗ ನನಾತ್ ಕೆಲಸ ಮಲ್ಪೆರೆ ಆಗ ಸಪೋರ್ಟ್ ತಿಕ್ಕು ಅಂಚಾದ ನಿಕಲ್ನ ಮಾತೇಡಲ ಪ್ರತಿ ಒಂಜಿ ಪತ್ರಕರ್ತ ರಿಕ್ವೆಸ್ಟ್ ಮಲ್ತಂದ್ರೆ ಅರೆಗ್ ನಿಕಲ್ ಸಪೋರ್ಟ್ ಮಲ್ಪೊಡು. ಆ ತತ್ತಂದೆ ಯಾನ್ ಈ ಕಾರ್ಯಕ್ರಮದ ದಾಯಕರು ಅಂದಿಲ್ಲ ಬಣ್ಣಗ ಕೇವಲ ಸಮಾಜದ ಜನಗಳೇ ಮಾತ್ರ ತುಳು ಚಿತ್ರರಂಗ ಇನಿ ಬಾರಿ ಮಲ್ಲ ಆಸ್ತಿ ಆದುಲ್ಲೇರು. ಇತ್ತೆ ತುಳು ಪ್ರಕಾಶನ ಗೊತ್ತಿಲ್ಲ ಒಂಜಿ ಪಿಕ್ಚರ್ ಮಲ್ತಿನ ನಿರ್ಮಾಪಕ ಕೂಡ ಒಂಜಿ ಪಿಕ್ಚರ್ ಮಲ್ಪುನ ಬಾರಿ ಬಂಗದ ವಿಷಯ ತುಳು ಇಂಡಸ್ಟ್ರಿ. ಅಂಚಿನಲ್ಪ ಒಟ್ಟೊಟ್ಟಿಗೆ ಮೂಜಿ ಚಿತ್ರನ ಆ, ಚಿತ್ರೀಕರಣ ಒಂದು ಒಂಜಿ ಅನಾರ್ಕಲಿ ಪನ್ಪುನ ಚಿತ್ರ ರಿಲೀಸ್ ಆತನು ಐಕ್ಲ ಕಾಸು ಪಾಡ್ದೇರು. ಐದು ಬೊಕ್ಕ ಮೀರಾ ಪನ್ಪುನ ಒಂಜಿ ಚಿತ್ರ ಕಂಪ್ಲೀಟ್ ಆತನು. ಐದು ಬೊಕ್ಕ ನೆತ್ತೆರಕೆರೆ ಪನ್ಪುನ ಬಾರಿ ಮಲ್ಲ ಬಜೆಟ್ ದ ಸಾಧಾರಣ ಒಂಜಿ ಒಂಜರೆ ಕೋಟಿ ಬಜೆಟ್ ದ ಚಿತ್ರ ಆಲ್ರೆಡಿ ರಡ್ಡ್ ಶೆಡ್ಯೂಲ್ ಶೂಟಿಂಗ್ ಆದ್ ಉಂಡು. ಐಕ್ ಮಾತ ನಿರ್ಮಾಪಕೆ ಒರಿಯೇ ನಿರ್ಮಾಪಕೆ ನಮ್ಮ ಲಂಚು ಲಂಚ. ಅಂಚನೆ ಪತ್ತು ತಾರೀಕು ಕುಡೊಂಜಿ ಚಿತ್ರದ ಮುಹೂರ್ತ ನಡತೊಂದುಂಡು. ದಯಮಾಡಿ ಒಂಜಿ ಕಲಾವಿದಾಗ ನಿರ್ಮಾಪಕೆ ಪಂಡ ಅನ್ನದಾತ ಇತ್ತಿಲ್ಲ ಅಂಚನೆ ಒಂಜಿ ಮಲ್ಲ ಬೇಲೆ ನಾನು ತುಳು ಚಿತ್ರರಂಗದ ಕೊಡುಗೆ ಕೊಡ್ತೀರ. ಅಂಚ ಅದು ನೀವು ದಯವಂತ ಮಾತೆಲ್ಲ ಲಂಚುಲಲ್ಲ ಈ ಒಂಜಿ ಮಾತ ಎಡ್ಡೆ ಕೆಲಸಕ್ಕೆ ನೀವು ಸಹಕಾರ ಮಾಡ್ಬೋದು ಬಂದೆ ಅನಿಕಲ ಕೇಳೋದು.
ನಮಸ್ತೆ ಮಾತಾಡಿಲ್ಲ ಪುದರಾರು ಪಂಡೆರ್ ಲಂಚುಲಾಲ್. ಸೊ ಫಸ್ಟ್ ಕೇಳಾಗ ಒಂಚೂರು ಡೌಟ್ ಪೂರ ಅವು ದಾದ ಪುದರ್ ಮಾರೆ ಲಂಚುಲಾಲ್. ಸೊ ಪುದರೇ ಒಂಚೂರು ಡಿಫ್ರೆನ್ಸ್ ಉಂಡು. ಎನ್ನ ಯಾಪಲ ಸ್ಟಾರ್ಟ್ ಮನ್ಪುನಾಗ ಪಂಡೆ, ಎನ್ನ ಬರ್ತ್ ಪೂರ ಆಯ್ತನ ಕೇರಳ ಸೈಡ್ ಮೂಳು ಬತ್ತು ಆಲ್ಮೋಸ್ಟ್ ಒಂದು ಇಪ್ಪತ್ತ ಏಳು ವರ್ಷ ಉಂಡು. ಪಪ್ಪ ಆಯುರ್ವೇದ ಡಾಕ್ಟರ್. ಸೊ ಆ ಬೇಸ್ ಆನ್ ಆದ ನಮ್ಮ ಮೂಳು ಬತ್ತು ಸೆಟ್ಲ್ ಆಯಿನಿ. ಪ್ರಕಾಶನ ಪಂಡೆರ್ ಯಾನಂತೂ ನಮ್ಮ ಕ್ಯಾಟ್ಕ ತುಳು ಇಂಡಸ್ಟ್ರಿಗೆ ಬರೋಡು ನಾನು ಒಂಜಿ ಒಂಜಿ ಪತ್ತು ಪದ್ನೆರಡು ವರ್ಷ ದುಂಬು ಜಸ್ಟ್ ಒಂಜಿ ಎಂಟ್ರಿ ಆಯಿನಿ. ಸೊ ಎಂಕ್ಲ ಆಸೆ ಇತ್ತು ಆಸ್ ಎ ಬರ್ತ್ ಪಂಡ ಪುಟ್ಟನಾಗೆ ರಿಚ್ ಪರ್ಸನ್ ಅಂಚ ಆದ್ ಬತ್ತಿನ ಒಂಜಿ ವ್ಯಕ್ತಿ ಇತ್ತು. ಮಸ್ತ್ ಬಂಗ ಬತ್ತು ಬಂಗ ಮಂತ್ ಯಾನೊಂಜಿ ಒಂಜಿ ಸಂಸ್ಥೆನೆ ಕಟ್ಟೊಂದೆ ಪುದರ್ ಅಸ್ತ್ರ ಗ್ರೂಪ್. ಈ ಅಸ್ತ್ರ ಗ್ರೂಪ್ ಎನ್ನ ಮೈಂಡ್ ಸೆಟ್ ಎಂಚಿನ ಪಂಡ ಎಂಕೆ ದುಡ್ಡು ಮನ್ಪುನ ಎಡ್ಡ ವಿಚಾರ, ಬಟ್ ನಮ್ಮ ಒಟ್ಟಿಗಿತ್ತನ ವ್ಯಕ್ತಿಗಳ ಮ್ಯಾಕ್ಸಿಮಮ್ ಸಪೋರ್ಟ್ ಮಂತದ ಅಕ್ಲೇನ ಒಂಜಿ ಲೆವೆಲ್ಗೆ ಎತ್ತಂದಂಡ ಆಯ್ತು ಒಂಜಿ ಖುಷಿ ಬೇತನೆ ಪಂದೊಂಜಿ ಮೈಂಡ್ ಸೆಟ್ ಇತ್ತದು. ಆಯ್ನಾತ್ ಜನಗಳಿಗೆ ಮ್ಯಾಕ್ಸಿಮಮ್ ಸಪೋರ್ಟ್ ಮಂತೊಂದುಲ್ಲ. ಎಕಡೆ ತಿಷ್ಟಿ ಪಂಡೇರು ದಾದ ಪಂಡ ಯಾನ್ ಕೊರ್ಪುನ ದಾದಾನ ಒಂಜಿ ಹೆಲ್ಪ್ ಮನ್ಪೊಡುಂದಂಡ ತೆರಿಪಾದ ಕೊರ್ ಪಂಡ ಬಲಕೈಡ್ ಕೊರ್ನ ಎಡಗೈ ಗೊತ್ತಾಯ್ರ ಬಲ್ಲಿಗೆ ಇಡೆ ಮುಟ್ಟ ಅವೇ ಮಂತೊಂದಿದ್ದನ. ಇನ್ ಕೇಸ್ ಯಾನ್ ಕೊರ್ತಿನ ತೆರಿಪಾದ ಕೊರ್ತೊಂದಿತ್ತಂಡ ಇಂಚಿನ ಭವಿಷ್ಯ ಈ ಒಂಜಿ ಪ್ರೆಸ್ ಮೀಟ್ ಅಗತ್ಯ ಬೂರ್ಜಿ ತೋಜೊಂದು. ಸೊ ಯಾನ್ ಐಕೋಸ್ಕರನೇ ನಮ್ಮ ಮಸ್ತ್ ಜನ ಪಂಡೇರು ಇಂದು ದಾದನ ಸಮಾಜಕ್ಕೋಸ್ಕರ ದಾದನ ಮಂತೊಂದಿತ್ತಂಡ ಜಸ್ಟ್ ಒಂಜಿ ಐನ ಜನಗಳಿಗೆ ತೋಜದು ಕೊರ್ಲೆ. ಸೊ ಅಂಚ ಥಿಂಕ್ ಮಂತದು ನಮ್ಮ ಕ್ರಿಯೇಟ್ ಮಂತಿನೇ ಪ್ರಾಣಾಸ್ತ್ರ ಪನ್ಪಿನ ಒಂಜಿ ಚಾರಿಟಬಲ್ ಟ್ರಸ್ಟ್ ಕ್ರಿಯೇಟ್ ಮಂತದೆ. ಆಯ್ತಾ ಫಸ್ಟ್ ಬೇಲೆನೆ ನಮ್ಮ ಊರಿಗೆ ತೊಕೊಣ ಏನಪ್ಪನ ನಮ್ಮ ಊರಿಗೆ ಒಂಜಿ ಆಂಬುಲೆನ್ಸ್ ಆಂಬುಲೆನ್ಸ್ ಕೊರೊಂದುಲ್ಲ ನಮ್ಮ ಊರಿಗೆ ಕೊರೊಂದುಲ್ಲ. ಅವೆಲಕ್ಕನೆ ಒಂಜಿ ಮ್ಯಾರೇಜ್ ಪ್ರಾಣಾಸ್ತ್ರ ಅವಲ ಇಂದೇ ತಿಂಗಳ ಮನ್ಪೊಡೊಂದಿಲ್ಲ. ಅದಕ್ಕೆ ಸೂಟಬಲ್ ಆಯಿನ ಒಂಜಿ ಜೋಡಿನ ತಿಕ್ಕಂದ ಆಯ್ತು ಫುಲ್ ಎಕ್ಸ್ಪೆನ್ಸಿವ್ ಮಂತೊಂದು ಏನಾಗ್ಲೇನು ಮದಿಮೆ ಮಂತ್ ಕೊಡುಪೆ. ಇಂದು ಜಸ್ಟ್ ಒಂಜಿ ಸ್ಟಾರ್ಟ್ ಅಪ್ ಒಂದು ಪನ್ನೊಲಿ ಮಸ್ತ್ ಮಸ್ತ್ ಬೇಲೆ ಏನ್ ಮಂತೊಂದುಲ್ಲೆ ನಿಕ್ಲ ಮಾತೆಲ್ಲ ಒಂಜಿ ಸಪೋರ್ಟ್ ಬೋರ್ಡ್ ಪಂದು ಏನ್ ಪನ್ನೊಂದುಲ್ಲೆ. Thank you, thank you very much. Marriage ದಕಲೆಗೆ ದಾದ ಪ್ಲಾನ್ ಮತ್ತೆ ಆತೆ ಪುವರ್ ಆಯಿನ ವ್ಯಕ್ತಿನಗಲಿಗೆ ಇತ್ತೆ ಒಂಜಿ ಒಂಜಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್. ಸೊ ಅಕ್ಲೆಗೆ ಎನ್ನ ಇತ್ತ ಪ್ರೆಸೆಂಟ್ ಒಂಜಿ ಅಕ್ಲೆಗೆ ಒಂಜಿ ಐನ್ ಪೌನ್ ಗೋಲ್ಡ್ ಕೊರುವಂದುಲ್ಲೆ ಪ್ಲಸ್ ಅಕ್ಲೆಗೆ ಒಂಜಿ ಫಿಫ್ಟಿ ತೌಸಂಡ್ ಎಷ್ಟನ ಒಂಜಿ ಫಿಫ್ಟಿ ತೌಸಂಡ್ ಪೇಮೆಂಟ್ ಕೊರ್ತದೆ. ಒಂಜಿ ಫಿಫ್ಟಿ ತೌಸಂಡ್ ರುಪೀಸ್ ಎಲ್ಲ ಐನ್ ಪೌನ್ ಈಚ್ ಅಕ್ಲೆಗೆ ಏರ್ ಬರುಲ್ಲ ಅಕ್ಲೆಗೆ ಕೊರ್ಕ ಬಂದು ಪ್ಲಾನ್ ಉಲ್ಲೆ. ಹಾಲ್ the ಖರ್ಚು ಫುಡ್ ಬತ್ತಿನ ಫುಡ್ ಪೂರ ನಮ್ಮ ಎಕ್ಸ್ಪೆನ್ಸ್ ಆಗುದಿಪ್ಪ.
ಇದು ಆಲ್ರೆಡಿ ರಿಜಿಸ್ಟರ್ ಆದ್ರೆ ಹೆಂಗಾಯ್ತು ಈ ಕ್ರಿಶ್ಚಿಯನ್ ರಿಜಿ ರಿಲಿಜನ್ ಇತ್ತನ ಅವು ಒಂಚೂರು ಸರ್ಚ್ ಆವೊಂದುಂಡು. ಇನ್ ಕೇಸ್ ಏರ್ ಇತ್ತಂದಲ್ಲ ಎಂಕಲ್ ಅವು ಮೇನ್ ರೀಸನ್ ದಾದ ಪಂಡ ಇನ್ನೊಂದು ಎಲ್ಲ ಪೇಪರ್ ಬತ್ತನಂದ ಓಲಾಂಡ ಏರಾಂಡ ಅದು ತೆರಿದು ನಮಕ್ ಹಂಡ್ರೆಡ್ ಪರ್ಸೆಂಟ್ ಬತ್ತಂದ ಅವು ನಮಕ್ ಕನ್ಫರ್ಮ್ ಆಂಡಂದ ಎಂಕಲ್ ಹಂಡ್ರೆಡ್ ಪರ್ಸೆಂಟ್ ಆಯ್ತು ಬೇರೆ ಉಡುಪ.
ಪ್ಯಾರ್ ಮಲ್ಪುನ ಒಂತೆ ಜಾಗ್ರತೆ ತೂಪರ.
ಅತ್ತತ್ತು ಏನ್ ಎಂಕ್ ಅವು ಅವು ಏನ್ ಪನ್ನಿಂದಾದ ಪಂಡ ಪ್ಯಾರ್ ಎಂಕ್ಲಾದೆ ಮನ್ಪೋಣತ್ತು ಅಕ್ಲಕ್ಲೆ ಪ್ಯಾರ್ ಅದು ಉಪ್ಪೋಡಲ್ಪ ಇಜ್ಜಿಂದಾಂಡ ಎಲ್ಲ ಬೇತೊಂಜಿ ಸಮಸ್ಯೆ ಆವು ನಮ್ಮೊಂಜಿ ಹೆಲ್ಪ್ ಪೋಪುನು ಅವು ಬೇತೊಂಜಿ ಸಮಸ್ಯೆ ಆಪುನಲ್ಪ.
ಪಂಡ ದಾದೆ ಗೊತ್ತುಂಡೆ, ಇತ್ತೆ ಮದ್ಮೆ ಮಲ್ಪುನಾಗ ನಮ್ಮ ನಮ್ಮನೆ ಗುರ್ತದಕ್ಲೆ ಮಲ್ಪುನ ಹಿಡ್ದಲ್ಲ ಮಸ್ತ್ ಅಗತ್ಯ ಇತ್ತಿನಕ್ಲೆ ಮಲ್ತನ ಐಟ್ ದಾದಲ್ಲ ಒಂಜಿ ಹೆಲ್ಪ್ ಆಪುಂಡು. ಅಂಚಾದ್ ಏರಣ ಇತ್ತೆ ಹಿಂದೂ ಲೈಟ್ ಎಂಕ್ಲೆಗ್ ಆಲ್ರೆಡಿ ಮಸ್ತ್ ಪುದರ್ ಬೈದುಂಡು. ಬಟ್ ಕ್ರಿಶ್ಚಿಯಾನಿಟಿ ಎಂಕ್ಲೆಗ್ ಓಲ ಇತ್ತಡ ಓಲ ಏ ವಾ ಜೋಡಿದಲ ಆತ ಎಂಕ್ಲೆಗ್ ಕರೆಕ್ಟ್ ಆತಿಜಿ. ಅಂಚ ಅಂದೋಜಿ ನಮ್ಮ ಮೀಡಿಯಾಡ್ ಪೂರ ಬತ್ತನ ಅಟ್ಲೀಸ್ಟ್ ಏರೆಗಲ ಮಸ್ತ್ ಕಡು ಬಡವೆರ್ ಇತ್ತೇರಂದಾಡ ದಯಮಾಡಿ ನಮ್ಮನೆ ಗುರ್ತದಕ್ಲೆ ಮಲ್ಪುನ ಹಿಡ್ದು ಏರೆಗ ಒಂಜಿ ಮಲ್ತನಂದಾಡ ಐಟ್ ನನಾತ್ ಸಹಕಾರ ಆಪುಂಡು ಪನ್ಪುನ ಉದ್ದೇಶ ಆ ಪ್ಲಾನ್ ಮಲ್ತೊಂದು.
ಹಿಂದೂ ಬೈದಿಲ್ಲ, ಮುಸ್ಲಿಂ.
ಮುಸ್ಲಿಂ ಆಲ್ರೆಡಿ ಬೈದು
ಹಾ, ಆಲ್ರೆಡಿ ಎಂಕ್ವೈರಿ ಆಲ್ರೆಡಿ ಎಂಕ್ವೈರಿ ಪಂದ್ ಮೂಜಿ ಎಂಕ್ಲೆ.
ಎಂಕ್ ತೂಪ ಎಂಕ್ಲೆ ಎಂಕ್ಲೆ ಎನ್ಕ್ವೈರಿ ಬತ್ತ ಎಂಕ್ ತೂಪ ಅಕ್ಲು ಏತ್ ಕಡು ಬಡವೆರಾದುಲ್ಲೆರ್ ಐನ್ ನಮ್ಮ ತೂಪ. ಅಂಚನೆ ಕ್ರಿಶ್ಚಿಯಾನಿಟಿ ಬತ್ತಂದ ಬೊಕ ನಮ್ಮ ಫೈನಲೈಸ್ ಮಲ್ತದ ಡೇಟ್ ಫಿಕ್ಸ್ ಮಲ್ಪ.
ಕ್ರಿಶ್ಚಿಯನ್ಸ್ ಲ ಹಿಂದೂ ಅಂಡ್ ಮುಸ್ಲಿಂ ಅವು ಎಂಕ್ವೈರಿ ಆಲ್ರೆಡಿ ಬೈದಂದು. ಅದು ನಮ್ಮ ವಿಚಾರ, ನಮ್ಮ ಒಂಜಿ ವ್ಯಕ್ತಿ ಮಿಕ್ಕುಲು ಆ ಒಂದು ಪಂಡ ಪೆಟ್ಟಿಗೆ ನಮ್ಮ ಏನ ಸೂಟ್ ಮನ್ಪು ನಮ್ಮ ಕವ ಅಂದ ಅರ್ಥ ನಮ್ಮ ಎಂಕ್ವೈರಿ ಮಂತೊಂದುಲ್ಲ. ಅಂಚ ಮುಸ್ಲಿಮ್ಸ್ ಅಂಡ್ ಹಿಂದೂ ರಡ್ಲ ಬೈದಂದು. ಅಲ್ಪ ಕ್ರಿಶ್ಚಿಯನ್ಸ್ ಮಾತ್ರ ಎಲ್ಲ ಕನೆಕ್ಟ್ ಆಯ್ತು. ಈ ನಮ್ಮ ಈ ಮೀಡಿಯಾ ಮೇನ್ ಲೆಪ್ಪೆರ ಮೇನ್ ರೀಸನ್ ದಾದ ಪಂಡ ಇಂದು ಆಯ್ನಾತ್ ವ್ಯಕ್ತಿನಕ್ಲೆ ತೆರಿಪಾಯರಿಗೋಸ್ಕರ ಒಂಜಿ ಮೀಡಿಯಾ ಹಂಡ್ರೆಡ್ ಪರ್ಸೆಂಟ್ ಒಂಜಿ ಪವರ್ಫುಲ್ ಮೀಡಿಯಾ ಪಂಡ ಮೀಡಿಯಾನೇ ಆಕ್ಚುಲಿ ಪತ್ರಾತಿಗಾರ ಅಕ್ಲು ದಾದ ಅಲ್ಪ ಮೆನ್ಷನ್ ಮನ್ಪರ ಆಯ್ನತ್ ಬೇಗ ಒಂದು ರೀಚ್ ಆಪುಂಡು ಜನಗಳಿಗೆ. ಐಕೋಸ್ಕರ ಮೇನ್ ಅದು ನಮ್ಮ ಈ ಅಂತೆ.
ಪ್ರತಿ ಮದಿಮೆಲ
ಮೂಜಿ ಮೂಜಿ ಜೋಡಿ ಮೂಜಿ ಜೋಡಿ.
ಪ್ರತಿ ಮದಿಮೆ ಆನಗ ಆ ಆ ಧರ್ಮದ ಧಾರ್ಮಿಕ ವಿಧ ವಿಧಿ ವಿಧಾನ
ಅಂಚನೆ ಇತ್ತೆ ಹಾ ಹಾ ಐತೆ ಆಯ್ ಆಯ್ತು ಒಟ್ಟಿಗೆ ನತ್ತು ಐಕೆ ನಂಜಿ ಟೈಮ್ ದೀತ ಹಿಂದೂ ಫಸ್ಟ್ ಮನ್ಪ ಐಚನ ಮುಸ್ಲಿಂ ಫಸ್ಟ್ ಮನ್ಪ ಸಪ್ರೇಟ್ ಸಪ್ರೇಟ್ ಐಕೆ ಇತ್ತೆ ಈ ಕ್ರಿಶ್ಚಿಯನ್ ಅಕಲ್ನ ಅಕಲ್ನ ಎಂಚಿನ ಉಂದುಂಡು ಐಕ್ ಪಾಸ್ಟರ್ ಐಚನ ಚರ್ಚ್ ಆರ್ನ ಅಕ್ಲು ಉಪ್ಪೇರು.
ಮೂಜಿ ಆನಗ ಒಟ್ಟಿಗೆ ಆನಗ ಸಮಸ್ಯೆ.
ಅದೇ ಮುಸ್ಲಿಮ್ಸ್ ಏರು ದಾದ ಮ್ಯಾರೇಜ್ ಆಪೇರ ಐತ ಅಕಲ್ನ ರಿಲೇಟೆಡ್ ಅಕ್ಲೆ ಉಪ್ಪೇರು. ನಮ್ಮ ಹಿಂದೂಸ್ ಮ್ಯಾರೇಜ್ ಆಗ ಐತ ಭಟ್ರು ಅವೇ ರೂಲ್ಸ್ ನಮ್ಮ ಮಂತೊಂದು ಉಪ್ಪ ರೂಲ್ಸ್ ಎಂಚಿನ ಉಂಡು ಅವ ಐತ ಫಾಲೋ ಮನ್ಪ.
ಪಂಡ ವಿವಾಹ ಪಂಡ ಪಂಡ ಒಂಜೇ ವೇದಿಕೆ ಮಲ್ತೊಂದಿಜ್ಜ, ಒಂಜೇ ದಿನ ಮಲ್ತೊಂದಿಲ್ಲ. ಇತ್ತೆ ಕ್ರಿಸ್ ಮುಸ್ಲಿಮ್ಸ್ ದಕ್ಲ ಒಂತೆ ಬೇತೆ ಸ್ಟೈಲ್ ಉಂಟು. ಪಂಡ ಅಕ್ಲೆಗ್ ಅಕ್ಲ ಇನ್ ಆನ್ ಬೊಕ್ಕ ಪೊಣ್ಣು ಒಟ್ಟು ಆಯರ ಅಕ್ಲ ಬೇತೆ ಬೇತೆ ಆಪುಂಡು. ಆಯ್ತು ಬೊಕ್ಕ ಕ್ರಿಶ್ಚಿಯನ್ ದಕ್ಲ ಜಾಸ್ತಿ ಚರ್ಚ್ ಆಪುಂಡು. ಅಂಚನೆ ಖಾಲಿ ದಿನ ಒಂಜೇ ಆದುಪ್ಪುಂಡು, ಆಂಡ ಬೇತೆ ಬೇತೆ ಅಕ್ಲ ಅಕ್ಲೆಗ್ ಸಂಪ್ರದಾಯ ಪ್ರಕಾರ ಆಪುಂಡು. ಅಂಚ ಒಂದು ನಮ್ಮ ವಿವಾಹ ಸಾಮೂಹಿಕ ಮಲ್ತೊಂದಲ್ಲ ಪಂಡದು ಓಲ ಒಂಜಿ ಹಾಲ್ಡ್ ಒಟ್ಟಿಗೆ ಮಲ್ಪುಜ, ಅಕಲ ಅಕಲ ಸಂಪ್ರದಾಯ ಪ್ರಕಾರನೇ ನಮ್ಮ ಮಲ್ಪ.
ಸರ್, ಇತ್ತೆ ಒಂಜಿ ರಿಲಿಜನ್ ಮದ್ಮೆ ಆಪುಂಡು ಪಂಡ ಅವು ಒಂಜಿ ರಿಲಿಜನ್ ಮಾತ್ರ ಇಪ್ಪುಂಡು.
ಅವು ಕೋರ್ಟ್ ಮ್ಯಾರೇಜ್ ಬೇತೆ ಇಪ್ಪುಂಡು ಪಂಡ ಕಾನೂನಾತ್ಮಕ ಬೇತೆ ಇಪ್ಪುಂಡು. ನಿಕ್ಲು ಐನ್ಲ ಮಲ್ಪುವರ ಕಾನೂನಾತ್ಮಕ ಪಂಡ ಕೋರ್ಟ್ಗ್ಲ ಆಪುಲೆಕ ಐನ್ಲ ಒಟ್ಟು ಮಲ್ಪುವರ ರಿಜಿಸ್ಟ್ರೇಷನ್ ಮ್ಯಾರೇಜ್.
ರಿಜಿಸ್ಟ್ರೇಷನ್.
ಹಂಡ್ರೆಡ್ ಪರ್ಸೆಂಟ್ ಮನ್ಪೆ. ಆಸ್ ಎ ಮ್ಯಾರೇಜ್ ಇಂಚಿನ ಉಂಡು, ಐತ ಇಂಚಿನ ರೂಲ್ಸ್ ಉಂಡು, ಅವು ಅಂಚೆ ನಮ್ಮ ಫಾಲೋ ಮಂತ್ ಮನ್ಪ. ದಾದ ಲೋ ಉಂಡು, ಆ ಲೋದ ಪ್ರಕಾರ ನಮ್ಮ ಮನ್ಪ.
ಒಂದು ದಾದ ಪಂಡ ಎಂಕುಲೇ ಆಣ ನಾಡ್ದು ಎಂಕುಲೇ ಪೊಣ್ಣು ನಾಡ್ದು ಮದುವೆ ಮಲ್ಪುನಂತ ಇತ್ತೆ ಆಲ್ರೆಡಿ ಒಂಜಿ ಕುಟುಂಬ ಮದುವೆ ಆರ ಸೆಟ್ ಆದುಪ್ಪುಂಡು. ಬಟ್ ಅಕಲೆ ಮಸ್ತ್ ಬಡತನ ಉಪ್ಪುಂಡು, ಮಲ್ಪರೆ ಆಪುಜಿ. ದಾದ ಕರಿಯಾಣಿ ಪೋಡಂಡ್ಲ ಇತ್ತೆ ಲಕ್ಷ ಗಟ್ಟಲೆ ಕಾಸು ಬೋಡು. ಅಂಚಾದ್ ಅವು ಬೇಲೆ ಪೂರ ಅಕುಲು ರಿಜಿಸ್ಟರ್ ಮಲ್ತೊಂದು ಎಂಕುಲು ಅವೆನ್ ಫಾಲೋ ಮಲ್ತದೆ ಐತ ದಾದ ಕ್ರಮ ಅಂಚನೆ ಕೊಡು.
ಇತ್ತೆ ನಿಕ್ಲು ಅರ್ಧ ಮೂರು ಜೋಡಿನ್ ಪಾಡ್ದರ. ಇತ್ತೆ ಜಾಸ್ತಿ ಜನಕ್ಲೆಗ್ ಒಂದು ಬತ್ತಂಡ ಕ್ರೈಟೀರಿಯಾ ದಾದ ಉಪ್ಪುಂಡು ಸ್ಟೆಪ್ ಬೈ ಸ್ಟೆಪ್?
ಇಂದು ಯಾನ್ ದಾಯಿಗೋಸ್ಕರ ಫಸ್ಟ್ ಅಂಚೆ ಪ್ಲಾನ್ ಪಂಡಿ ಪಂಡ ಇಂದು ಒಡೆ ಮುಟ್ಟ ಪಂಡ ಸ್ಟಾರ್ಟಿಂಗ್ ನಮಕ್ ಅಂಚನೆ ಜೋಡಿಸ್ ತಿಕ್ಕುವ ಅವು ಫಸ್ಟ್ ಡೌಟ್ ಏತ್ ಜನ. ಇಂದು ಒಂಜಿ ಸ್ಟಾರ್ಟ್ ಅಪ್ ಯಾನ್ ಪನ್ಪುಂಡು, ಇಂದು ಒಂಜಿ ಫೈನಲ್ ಪನ್ಪುನತ್, ಇಂದು ಜಸ್ಟ್ ಸ್ಟಾರ್ಟ್ ಅಪ್. ಐಕೋಸ್ಕರ ಪಂಡ ಇಪ್ಪ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಸ್ಟಾರ್ಟಿಂಗ್ ಒಂಜೊಂಜಿ ಜೋಡಿ ಮಂತದ್ದು ನಮಗೆ ಎಂಕ್ವೈರಿ ಇತ್ತಂದ ಖಂಡಿತ ನಮ್ಮ ಐತ ಪ್ರೋಸೆಸ್ ಮನ್ಪು ನಮ್ಮ. ಇಂದು ಜಸ್ಟ್ ಒಂಜಿ ಸ್ಟಾರ್ಟ್ ಅಪ್ ಮಾತ್ರ.
ಎಸ್,
ಆಕ್ಚುಲಿ ನಮ್ಮ ತೊಕ್ಕೋಟು ಏರಿಯಾಗೆ ಆಂಬುಲೆನ್ಸ್ ಪಂಡ ತೊಕ್ಕೋಟು ಏರಿಯಾಗೆ ಅಲ್ಪ ಒಂಜಿ ಸಂಸ್ಥೆ ಇತ್ತಂದು. ಸೊ ಆ ಏರಿಯಾಗೆ ನಮ್ಮ ಈ ಆಂಬುಲೆನ್ಸ್ ಕೊರ್ಪ ಬಂದು ಅಂಚೆ ಒಂಜಿ ಪ್ಲಾನ್ ಆಯ್ತದೆ. ಪಂಡ ತೊಕ್ಕೊಟ್ಟು ಅವಳು ಅವು ಜಾತಿ ಭೇದ ಅವು ದಾಲ ಇಜ್ಜಿ. ಇವನ್ ತೊಕ್ಕೊಟ್ಟು ಏರಿಯಾಗೆ ಏರಿಯಾಗಲ ನಮಗೆ ಯೂಸ್ ಮನ್ಪೊಲಿ. ಪಂಡ ಯಾನ್ ಇತ್ತಿನ ಎನ್ನ ಊರು ತೊಕ್ಕೊಟ್ಟು, ಆ ತೊಕ್ಕೊಟ್ಟಿಗೆ ಫಸ್ಟ್ ನಮ್ಮ ಒಂಜಿ ಆಂಬುಲೆನ್ಸ್ ಕೊರ್ಕಂದು ಪ್ಲಾನ್ ಮಾಡ್ತದೆ, ಅಂಚೆ ಕೊರೊಂದುಲ್ಲ. ಪಂಡ ಆ ಸಂಸ್ಥೆಗೆ, ಸಂಸ್ಥೆ ಮೀನ್ಸ್ ಅವು ಒಂಜಿ ರಿಲಿಜನ್ ಪಂದದ್ದು ಟೋಟಲ್ ಇಪ್ಪ ತೊಕ್ಕೊಟ್ಟು ಏರು ಬರುಲ್ಲ ಏರುಗಳ ಅವು ನಮಗೆ ಯೂಸ್ ಮನ್ಪೆರ ಆಪುಂಡು,
ಅಕುಲು ಮೈಂಟೈನ್ ಮೈಂಟೈನ್
ಪಂಡ ಐನ್ ಮೈಂಟೆನೆನ್ಸ್ ಮನ್ಪೊಡತ್ತೆ, ಮೇಂಟೆನೆನ್ಸ್ ಮನ್ಪೊಡತ್ತೆ.
ಮೇಂಟೈನ್ ಮನ್ಪೆರ ಮನ್ಪೊಡು.
ಐಕ್ ಬೋಡಾದ್ ಆ ವಿಶ್ವ ಹಿಂದೂ ಪರಿಷತ್ ಐನ್ ನಮ್ಮ ಅಂದು ಮಲ್ತೊಂದುಲ್ಲ.
ಇತ್ತೆ ಲಚ್ಚುಲಾಲ್ ಈರ್ ಈರ್ ಕೇರಳ ಬರ್ತದೆ, ಮುಲ್ಪ ಉಂತುದು ಬಿಸ್ನೆಸ್ ಮಲ್ತುದು ಈ ಆರಂಭ ಪುರ ಎಂಚ ಆಂಡ್, how it started?
Started sir, ಯಾನ್ ಯಾವೇ ಪಂಡಿನಿ ಎಂಕ್ಲು ಇಡೆ ಬರ್ ಯಾನ್ ನೈಂಟಿ ಸೆವೆನ್ ಬರ್ತೀನಿ ಕುಡ್ಲಗ್ ಬರ್ತೀನಿ, ನೈಂಟಿ ಸೆವೆನ್ ಬರ್ತೀನಿ, ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಸೆವೆನ್ ಇಯರ್ಸ್ ಅಂಡ್. ಸೊ ಎಲ್ಲಿ ಉಪ್ಪುನಾಗನೆ ಥಾಟ್ ಮಲ್ಲ ಉಪ್ಪುಂಡು, ಎಂಚನ ಒಂಜಿ ರೇ ಒಂಜಿ ಲೆವೆಲ್ಗೆ ಎತ್ತೋಡು, ನಾಲ್ಕು ಜನಕ್ಕೆ ಹೆಲ್ಪ್ ಆವೋಡು ಒಂದು ಮೈಂಡ್ ಸೆಟ್ ಇತ್ತಂದು. ಇತ್ತ ಇಂದು ಯಾನ್ ಬರೋದು ಲಕ್ಕನೆ ಇಜ್ಜಿ, ಕರೆಕ್ಟ್ ಮೈಂಡ್ ಸೆಟ್ ಮಂತನ ನಮ್ಮ ಹಿಡ್ದು ಪತ್ತು ಪಟ್ಟು ಮನ್ಪುನ ಬೆದೆಡ್ಡ ಬೇಲೆ ಮನ್ಪುನ ಕೆಪಬಲ್ ಇತ್ತಿನ ವ್ಯಕ್ತಿ ಕುಡ್ಲಡು ಮಸ್ತ್ ಜನ ಉಳ್ಳೇರು. ಐಕ್ ಜನಕ್ಕೆ ಎದುರು ಬರೋಡು ನಮ್ಮ ದಾಲ ಇಜ್ಜಾಂದ ಒಂಜಿ ವ್ಯಕ್ತಿ ಈತ ನಮ್ಮ ಮನ್ಪೆರೆ ನನ್ನ ಮ್ಯಾಕ್ಸಿಮಮ್ ನಮ್ಮ ಪ್ರಯತ್ನ ಮಂತೊಂದುಲ್ಲ. ನಡ್ಲ ನೂದು ಪಟ್ಟು ಮನ್ಪೆರೆ ಕ್ಯಾಪಬಲ್ ಇತ್ತಿನ ವ್ಯಕ್ತಿಗಳು ಉಳ್ಳೇರು ಊರುಡು. ಅಕ್ಲಗೆ ಯಾನ್ ದಾದ ಮನ್ಪುನಂದು.
ಈರ್ನ ಈರ್ನ ಫಸ್ಟ್ ಸಂಸ್ಥೆ ಓ, how it develop?
C, ಎನ್ನ ಫಸ್ಟ್ ಸಂಸ್ಥೆ ಏನ್ ಸ್ಟಾರ್ಟ್ ಮಂತಿನ ಅಸ್ತ್ರ ಗ್ರೂಪ್ ಪಂಡ ಒಂಜಿ ಸಂಸ್ಥೆ ಪಂಡದ ಸ್ಟಾರ್ಟಿಂಗ್ ಮಂತ್ ಒಂಜಿ ಅಸ್ತ್ರ ಸಂಸ್ಥೆ ಅಸ್ತ್ರ ಗ್ರೂಪ್ ಪಂಡ ಒಂಜಿ ಒಂಜಿ ಟೀಮ್ನೆ ಕಟ್ಟೊಂದೆ. ಸ್ಟಾರ್ಟಿಂಗ್ ಅಪ್ಪ ಇತ್ತ ಇತ್ತ ಪ್ರೆಸೆಂಟ್ ಅವು ಆ್ಯಡ್ ಆವೊಂದು ಬರ್ತೀನಿ. ಅಸ್ತ್ರ ಗ್ರೂಪ್ ಅಂಡ ಮೂವಿ ಪ್ರೊಡಕ್ಷನ್ಸ್ ಬಂದ ಅಂದಿತ್ತೆ. ಅಂಚನೆ ಒಂಜೊಂಜಿ ಸಂಸ್ಥೆ ಐಕೆ ಆ್ಯಡ್ ಒಂದು ಕನ್ಸ್ಟ್ರಕ್ಷನ್ ಆ್ಯಡ್ ಆವೊಂದುಂಡು, ಅವಲಕ್ಕ ಸ್ನೋಮ್ಯಾನ್ ಪಂಡ ಐಸ್ ಕ್ರೀಮ್ ಆ್ಯಡ್ ಆವೊಂದುಂಡು. ಅಂಚೆ ಒಂಜಿ ಅಸ್ತ್ರ ಗ್ರೂಪ್ ಮೀನ್ಸ್ ಇತ್ತೆ ನಾಲ್ ಯಾನ್ ಇತ್ತಲೆ ಪನ್ಪುಂದಾದ ಪಂಡ ಯಾನ್ ದಾದನ ಒಂಜಿ ವಿಚಾರಕ್ಕೆ ಕೈ ಪಾಡ್ನ ಇತ್ತೆ ಮ್ಯಾರೇಜ್ ಇಂದು ಎನ್ನಡ ಆಪುಂಡ ಇಜ್ಜ ಅಂದ್ ಫಸ್ಟ್ ಥಿಂಗ್ ಮಂತಿನ ಪಂಡ ಅಸ್ತ್ರ ಗ್ರೂಪ್ ಪಂಡಿನ ಒಂಜಿ ಪುದರ್ನ್ ನಾಲೈದು ವರ್ಷ ಬಂಗ ಮಂತ್ ಕಂತಿನ ಒಂಜಿ ಪುದರು ದಾದಾನ ಒಂಜಿ ಒಂಜಿ ಮ್ಯಾಟರ್ಗೋಸ್ಕರ ಇಜ್ಜಿನ ಎನ್ನ ಪುದರ್ ಇಜ್ಜಿನ ಅಸ್ತ್ರ ಗ್ರೂಪ್ ಪಂಡಿನ ಸಂಸ್ಥೆನ ಪುದರ್ ಆಳ್ ಮನ್ಪರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ರೆಡಿ ಇಜ್ಜ. ಸೊ ಸ್ಟೆಪ್ ಬೈ ಎಂಕ್ ಯಾ ಮ್ಯಾರೇಜ್ ಎಂಕಿಂದ ಆಪುಂಡ ಇಜ್ಜ ಥಿಂಗ್ ಮಂತ್ ಎಸ್ ಇಂದ ಎನ್ನ ಕಂಡ ಎನ್ನಡ ಆಪುಂಡು ಬಂದು ಆ ಒಂಜಿ ದೇರಡ್ ನಮ್ಮದು ಎದುರು ಪೋಂದುಲ್ಲ.
ಅಸ್ತ್ರ ಗ್ರೂಪ್ ಫಸ್ಟ್ ಬಿಸ್ನೆಸ್ first
ಅಸ್ತ್ರ
First business
startup ದಾದ?
ಸ್ಟಾರ್ಟ್ ಮೂವಿ ಪ್ರೊಡಕ್ಷನ್ ಪಣೋಲಿ ಮೂವಿ ಪ್ರೊಡಕ್ಷನ್ಸ್ ಇತ್ತುಂಡು. ಇನ್ನೆಲ್ಲ ಐಸ್ ಕ್ರೀಮ್ ಸ್ನೋಮ್ಯಾನ್ ಪಂಡಿನ ಐಸ್ ಕ್ರೀಮ್ ಪಾರ್ಲರ್ ಬೈದುಂಡು, ಕನ್ಸ್ಟ್ರಕ್ಷನ್ ಆವೊಂದುಂಡು. ಅಂಚೆ ಸ್ಟೆಪ್ ಬೈ ಸ್ಟೆಪ್ ಬೈ ನಮ್ಮ ಡೆವಲಪ್ ಆವೊಂದುಂಡು. ಮಾತ ನಮ್ಮ ಒಟ್ಟಿಗೆ ಇತ್ತಿನಕಲ ಮಸ್ತ್ ಸಪೋರ್ಟ್ ಆವೊಂದುಂಡು. ಸೊ ಅಕ್ಲೆಗೆಲ್ಲ ಹೆಲ್ಪ್ ಆದ್ ನಮ್ಮೊಂಜಿ ಬೆಲವೆನೆ ಆವೊಂದುಂಡು.
ಬಿಸ್ ಬಿಸ್ನೆಸ್ ದುಂಬೆ ಇತ್ತು, ಬಟ್ ಪುದರ್ ಐಕೊಂಜಿ ಒಂಜಿ ಬ್ರ್ಯಾಂಡ್ ದೀದಿತ್ತು ಅಸ್ತ್ರ ಗ್ರೂಪ್ ಅಂದ್.
ಇತ್ತೆ ಸಾಧಾರಣ ಇತ್ತೆ ನಿಕ್ಲು ಓಲು ತೂಂಡಲ ಇತ್ತೆ ಇವನ್ ದಾದಾನ ಒಂಜಿ ಕಾರ್ಯಕ್ರಮ ಆವೊಂದಿತ್ತುಂಡಲ ಟೈಟಲ್ ನಮ್ಮನೆ ಇಟ್ಟು ಮೋಸ್ಟ್ ಆಫ್ the programme title ನಮ್ಮನೆ ಇಪ್ಪುಂಡು. ಇಂದು ಯಾನ್ ದಾಯಿಗೋಸ್ಕರ ನಮ್ಮ ಒಂಜಿ ಸಂಸ್ಥೆ ನಾಲ್ಕು ಜನಕ್ಕೆ ಗೊತ್ತಾವರು ಪಂಡಂಚ ಬೇಲೆ ಮಂತೊಂದುಲ್ಲ. ಸೊ ಅವು ಖಾಲಿ ಪುದರ್ಗೋಸ್ಕರ ಅನ್ನತ್ತು ಹಂಡ್ರೆಡ್ ಪರ್ಸೆಂಟ್ ಆ ಏನ್ ಗೊತ್ತಿತ್ತನಾಗ ಗೊತ್ತುಂಡು ನಮ್ಮ ಒಂಜಿ ಸಂಸ್ಥೆಗೋಸ್ಕರ ಏನ್ ದಾದ ಮಂತೊಂದು ಖುದ್ದು ಉಂತೊಂದು ದಾದ ಮಂತೊಂದುಲ್ಲ ಗೊತ್ತಿತ್ತನ ವ್ಯಕ್ತಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತುಂಡು ಸಮಾಜಕ್ಕೋಸ್ಕರ ನಮ್ಮ ದಾದ ಮಂತೊಂದುಲ್ಲ. ವಿತ್ ಇನ್ ಶಾರ್ಟ್ ಪೀರಿಯಡ್ ನಿಕ್ಲೆ ಗೊತ್ತಾವು ವಿತ್ ಇನ್ ಶಾರ್ಟ್ ಪೀರಿಯಡ್ ನನಾತ್ ಏತ್ ಸಂಸ್ಥೆಗೋಸ್ಕರ ಎಂಚಿನ ಪರ ಮನ್ಪರೆ ಬಂದು ಅವು ಪನ್ಪನೆಡ್ ದುಂಬು ಪಂಡ ಅವು ಐಕೊಂಜಿ ಅರ್ಥ ಐತಿ ಮಂತದೇ ನಮ್ಮ ತೋಜಾದ್ ಕೊರ್ಪೆ ಎಂಚಿನ ಪರ ಮಂತೊಂದು ಸಮಾಜಕ್ಕೋಸ್ಕರ ಯಾನ್ ಎಂಚಿನ ಪರ ಮಂತೊಂದುಳ್ಳೆ ಬಂದು ಹಂಡ್ರೆಡ್ ಪರ್ಸೆಂಟ್ ತೋಜಾವು.
ಗೋಲ್ಡ್ ಡೈಮಂಡ್ ಕೊಲಾಬರೇಷನ್
ಸಾಮೂಹಿಕ ವಿವಾಹ ಮನ್ಪುನ
ಅದು ಓನ್ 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 ಅದು ಸ್ಟಾರ್ಟ್ ಮಾಡ್ಬೇಕು ವಿತ್ ವೆರಿ ಶಾರ್ಟ್ ಪೀರಿಯಡ್ ನಾವು ಸ್ಟಾರ್ಟ್ ಮಾಡ್ಬೇಕು.
ಓಲ ಓಲ ಓಲ
ಕುಡ್ಲಡೆ ಕುಡ್ಲಡೆ ಸ್ಟಾರ್ಟ್ ಅಪ್ ಆಪುಂಡು. ಕುಡ್ಲ ಕುಡ್ಲಡೆ ಕುಡ್ಲಡೆ ಸ್ಟಾರ್ಟ್ ಅಪ್ ಆಪುಂಡು ಮ್ಯಾಮ್.
ಸಾಮೂಹಿಕ ಮದ್ ಮದ್ಮೆ ಮನ್ಪುನ ಲಂಚುಲಾಲ್ ಮದ್ಮೆ.
ಮದಿ ಮಾತು ಮದಿ ಮಾತು
ರಡ್ಡ್ ಜೋಕುಲು ಮೂಜದ.
ಎನ್ನ ಒಂಜಿ ಪತ್ನಿ ಉಂಡು, ನಾಲ್ಕು ಜೋಕುಲುಂಡು, ಓಪನ್ ಬಂದ್ವೆ ಅಂತ ಅವು ಬೇಗನೆ ಆತಂದು.
ಆಂಡ ಆರ್ ಮಲ್ಲ ಚಾಕ್ಲೇಟ್ ಇರೋಲ್ಲ ಕುಲ್ಗೆ.
ಪರ್ಸನಲ್ ಕ್ವಶನ್, ಇದಕ್ಕೆ ಈತ್ ಗೋಲ್ಡ್ ಬಾರ್ಡರ್ ಅಂತ ಎಂಚ ಐಡಿಯಾ?
ಸಿ ಯಾನ್ ಯಾನ್ ಹಂಡ್ರೆಡ್ ಪರ್ಸೆಂಟ್ ಎಂಕ್ ಮೀಡಿಯಾ ಇಂಚ ಕ್ವಶನ್ ಬರೋದು ಅರ್ಥ ಉಂಡು. ಇಂದೆ ಯಾನ್ ಓಪನ್ಲಿ ಪನ್ಪೆ ಇವನ್ ಎನ್ನ ಮೇಲುಡು ಒಂಜೊಂಜಿ ಗ್ರಾಮ್ ಹೆಚ್ಚ ಆಪುಂಡು ಐಕ್ ಒಂಜಿ ಸ್ವೀಟ್ ರಿವೆಂಜ್ ಉಂಡು. ಓಪನ್ಲಿ ಪನ್ಪೆ ಎನ್ನ ಮೇಲುಡು ಒಂಜೊಂಜಿ ಗ್ರಾಮ್ ಜನ ಒಂಜೊಂಜಿ ಪವನ್ ಜಾಸ್ತಿ ಆವಡುಂದಾಂಡ ಐಕ್ ಒಂಜಿ ಸ್ವೀಟ್ ರಿವೆಂಜ್ ಉಂಡು. ಆ ರಿವೆಂಜ್ ಒಂಜೊಂಜಿ ಗ್ರಾಮ್ ಹೆಚ್ಚಾನಾಗ ಎಂಕ್ ಸೆಲ್ಫ್ ಮೋಟಿವ್ ಆವೊಂದು ಉಪ್ಪುಂಡು. ಪಾಡೋಡುಂದು ಇಜ್ಜಿ ಹಂಡ್ರೆಡ್ ಪರ್ಸೆಂಟ್ ಶೋ ಆಫ್ ಆತು ದಾದ ಪಂಡ ಒನ್ ಟೈಮ್ ಜನಕ್ಲ ಅಂಚೆ ಒಂಜಿ ಆ ನಮ್ಮನ ತೂವೊಂದಿತ್ತ ನಮ್ಮನ್ನು. ಸೊ ಅಕ್ಲೆ ಕೊಂಜಿ ತೋಜಾರಿಗೋಸ್ಕರ ದೇವರ ರೇಟ್ ಅಕ್ಲೆ ಕೊಂಜಿ ತೋಜದು ಅಪ್ಪ ಈ ಆನಿ ಡೈಲಾಗ್ ಹಾಕಿನ ವ್ಯಕ್ತಿ ಇನಿ ಬತ್ತ ನಮ್ಮ ಡೊನೇಷನ್ ಕೇಂದ್ರ ಬರ್ಪೇರು. ಸೊ ಇಂದು ಏನು ಬೋರ್ಡ್ ಬೋರ್ಡ್ ಒಂದು ಇತ್ತೆ ನಿಖಿಲ್ ದಾದ ಇನ್ನೂರು ಇಂದು ಶೋ ಆಫ್ ಆದುಪ್ಪುಂಡು ಹಂಡ್ರೆಡ್ ಪರ್ಸೆಂಟ್ ಶೋ ಆಫ್ ಅತ್ತು ಒಂಜಿ ಸೆಲ್ಫ್ ಸೆಲ್ಫ್ ಎಂಚಿನ ಒಂಜಿ ಮೋಟೋ ಸೆಲ್ಫ್ ಮೋಟೋ ಒಂದು ನಾನು ಶೋ ನಟ್ಲಾದ ಏತೋ ಕೆಜಿ ಪಾಡ್ನಕ್ಲು ಉಲ್ಲೇರು ಪಾಡೊಂದು ಇಜ್ಜೆರ್ ಅಂಡ್ಲ ಎನ್ನ ಸೆಲ್ಫ್ ಒಂಜಿ ಮೋಟೋ ಒಂದು ಪಣೋಲಿ ಇಂಚೆ ಗೋಲ್ಡ್ ಪಾಡೋಡು ಇಂಚೆ ಸೆಲ್ಫ್ ಮೋಟೋ
ವಾಚ್ ಹ್ಯೂಬ್ಲೆಟ್.
ಅದು
ಸರಿ.
ಸಂಸ್ಥೆದ ದುಂಬುದ ಸ್ಕೀಮ್ ಪೂರ ದಾದ ಉಂಡು ಬೇತೆ?
ಹಾ, ಮಸ್ತ್ ನಾನು ಪಂಡಿನ ಈ ಸಂಸ್ಥೆ ಮಲ ಮಸ್ತ್ ಮಸ್ತ್ ಪ್ರಾಜೆಕ್ಟ್ ಆಯ್ತು. ಫಸ್ಟ್ ಪಾಯಿಂಟ್ ಪಾಯಿಂಟ್ ಇಂಚಿನ ಪಂಡ ಇವನ್ ಯಾನ್ ಎಕಡ್ಲ ಪಂಡಿನ ಈತ ಮುಟ್ಟ ಈ ಆರು ವರ್ಷ ಏಳು ವರ್ಷ ಯಾನ್ ಇಂಚಿನ ಸಂಸ್ಥೆ ಇಂಚಿನ ಪುದರ್ ಕಂತನೋ ಅವೇನು ಪೂರ ವಾಂಡ್ ಒಂಜಿ ಪುದರ್ ಕಂತನ ವಾಂಡ್ ಒಂಜಿ ಸ್ಕೀಮ್ ವಾಂಡ್ ಇಂದು ಬತ್ತುಂಡು ಐತ ಪುದರ್ ಕಳೆಯರ ಹಂಡ್ರೆಡ್ ಪರ್ಸೆಂಟ್ ರೆಡಿ ಪೂಜ. ಇಜ್ಜಿನಾಂಡ ಇವನ್ ಬೇತದಾದನ ಸಿಸ್ಟಮ್ ಹಾ ಇಂಚಿನ ಬತ್ತುಂಡು ಅಕ್ಲೆಗ್ ಆಂಡ ಆಂಡ ಐಜನ ಅಕ್ಲೆ ದಾಲ ಅವು ನಡಪುಂಡು. ಬಟ್ ಎನ್ನ ನಟ ಇಂಚಿನ ಪಂಡ ಇವನ್ ಈತ ಇತ್ತ ಯಾನ್ ಅವೇ ಪಂಡಿ ಪಂಡೆ ಆಲ್ರೆಡಿ ತಿಶಿ ಪಂಡೇರು ಮೂವಿ ಪ್ರೊಡಕ್ಷನ್ ಮೂಜಿ movie release next year start and. So ಯಾನ್ ಯಾನ್ ದಾದ ಪಣೊಂದುಲ್ಲ ಪಂಡ ಎನ್ನ ದಾದಾನ ಒಂಜಿ ಪ್ರಾಜೆಕ್ಟ್ ಬರೋಡು ಬತ್ತೊಂದು ಇತ್ತುಂಡ ಮ್ಯಾಕ್ಸಿಮಮ್ ನಮ್ಮ ಐಕ್ ಸಪೋರ್ಟ್ ಆದ ಉಪ್ಪ, ಮ್ಯಾಕ್ಸಿಮಮ್ ಮೈಂಡ್ ಸೆಟ್ ಉಪ್ಪ, ಎನ್ನ ಪುದರ್ ಇಜ್ಜನ ಎನ್ನ ಸಂಸ್ಥೆದ ಪುದರ್ ಬಿಲ್ಕುಲ್ ನಮ್ಮ ಆಳ ಎರ ಬುಡುಪುಜಿ.
ಇರ್ನ ಮಾತ ಪ್ರಾಜೆಕ್ಟ್ಗಳ ಒಂಜಿ ಕಾರ್ಪೊರೇಟ್ ಎನ್ಕ್ವೈರಿ ಮಲ್ತದು ಅಂಚ ಇನ್ವೆಸ್ಟಿಗೇಷನ್ ಮಲ್ತದು ಮಲ್ಪುನದುಂಡ.
ಹಂಡ್ರೆಡ್ ಪರ್ಸೆಂಟ್ ಮನ್ಪಲಿ ಹಂಡ್ರೆಡ್ ಪರ್ಸೆಂಟ್ ಪಂಡ ನಮ್ಮ ಆಲ್ರೆಡಿ ಲೀಗಲಿ ವೈಸ್ ಆವಡ್ ಎಂಚಿನ ಹಂಡ್ರೆಡ್ ಪರ್ಸೆಂಟ್ ಇತ್ತ ಇವನ್ ಅವೇ ಪಂಡ ಸಂಸ್ಥೆ ಆಗ್ಲೇ ಗೊತ್ತುಂಟು.
ಆರು ಮಲ್ತೊಂದು ಪುನಃ ನಾಲ್ ಪಿಕ್ಚರ್ ಡೈರೆಕ್ಟರ್ ನಕ್ಲ ನ್ಯೂ ಕಮರ್ ನಕ್ಲೆ ಏರ್ಲ ಪುದರ್ ಮಲ್ತಿನಂಚಿನ ಡೈರೆಕ್ಟರ್ ಗಾರ್ ಇನ್ವೆಸ್ಟ್ ಮಲ್ತಿನತ್ತೆ. ಇತ್ತ ಬರೊಂದು ಪುನಃ ನಾಲ್ ಪಿಕ್ಚರ್ the director ನಕ್ಲ first time direction ಮಲ್ತಿನಕ್ಲೆ. First picture the Anarkali picture the Harshit Someshwara ಆದುಪ್ಪು, ಅತಿಜಿನ ಮೀರಾ ಪಿಕ್ಚರ್ the Ashwath ಆದುಪ್ಪು, ಅತಿಜಿನ ಇತ್ತ ನೆತ್ತೆರ್ಕೆರೆ ಬರ್ಪುನಂಚಿನ ಸ್ವರಾಜ್ ಶೆಟ್ಟರ್ ಆದುಪ್ಪು.
Harshit
ಮೊಗಲು ಮೂಜಿ ಜನಲ ಫಸ್ಟ್ ಟೈಮ್ ಡೈರೆಕ್ಷನ್ ಮನ್ಪುನಕ್ಲು. ಒಂಜಿ ಫಸ್ಟ್ ಟೈಮ್ ಡೈರೆಕ್ಷನ್ ಮನ್ಪುನಾಗ ಕೋಟಿಗಟ್ಟಲೆ ಕಾಸು ಪಾಡುವರಿಂದಾಂಡ ಆರು ಇನಿ ಮುಟ್ಟಲ ನ್ಯೂ ಕಮರ್ ನಕ್ಲೆಗ್ ಅವಕಾಶ.
ಇಂಡಸ್ಟ್ರಿಗೋಸ್ಕರ ಏನಾವೇ ಪಂಡ ನಮ್ಮ ತುಳು ಸಂಸ್ಕೃತಿ ಮ್ಯಾಕ್ಸಿಮಮ್ ನಮ್ಮ ಸಪೋರ್ಟ್ ಆದುಲ್ಲ ಐತೊಟ್ಟಿಗೆ ನಿಕ್ಲ ನಮ್ಮ ನಮ್ಮೊಟ್ಟಿಗೆ ಸಪೋರ್ಟ್ ಇದ್ದಂಡ ಮಸ್ತ್ ಜನಕ್ಕೆ ಅವು ಹೆಲ್ಪ್ಫುಲ್ ಆಪುಂಡು ಪನೊಂದುಲ್ಲ.
ಅವು ಸ್ಪೋರ್ಟ್ಸ್ ಚಾರಿಟೇಬಲ್ ಟ್ರಸ್ಟ್ ಬಗ್ಗೆ ಯಾರು ಪನೊಂದಿತ್ತಾರೆ, ಐತ ಮಾಹಿತಿ ದಾಲ ಕೊರೊಲಿ.
ಮ್ಯಾಮ್ ಪಲ್ಲೆ ಹಾಂ
ಸ್ಪೋರ್ಟ್ಸ್ ಸ್ಪೋರ್ಟ್ಸ್
ಚಾರಿಟೇಬಲ್ ಟ್ರಸ್ಟ್ ಒಂಜಿ ಮಲ್ತೊಂದಾರ್ ಪಂಡರ್ ಐತ ಬಗ್ಗೆ.
ಹಾಂ ಏನ್ ಅವೇ ಬನ್ನಿ ಯಾನ್ ದಾದ ಪಂಡ ಇತ್ತ ಪ್ರೆಸೆಂಟ್ಲಿ ಇತ್ತದುಲ್ಲೆ ಒಂಜಿ ಫ್ಯಾಮಿಲಿ ಒಂಜ ಎಡ್ಡೆ ಟ್ಯಾಲೆಂಟ್ ಉಪ್ಪುನ ಜೋಕುಲು ಉಪ್ಪೇರು ಮೇ ಬಿ. ಬಟ್ ಅಕ್ಲೆಗ್ ಇತ್ತ ಸ್ಪೋರ್ಟ್ಸ್ ಪಂಡ ಜಾಯ್ನ್ ಔಟ್ ನಂಡ ಅಕ್ಲೆಗ್ ದಾದಂಡ ಐತ ಸ್ಪೋರ್ಟ್ಸ್ ಕಿಟ್ ದೆಪ್ಪೆರಂಡ ಅಂಚೆ ಬರ ದಾದನ ಬಂಗ ಇತ್ತಂಡ ಹಂಡ್ರೆಡ್ ಪರ್ಸೆಂಟ್ ನಮಕ್ ಅವು ಕನ್ಫರ್ಮ್ ಆಂಡುಂಡ ಹಂಡ್ರೆಡ್ ಪರ್ಸೆಂಟ್ ಐತ ಸಪೋರ್ಟ್ ನಮ್ಮ ಮಂತೊಂದುಲ್ಲ.
ಡೀಟೇಲ್.
ಸೊ ಅಂಚಿನ ಒಂಜಿ ಇಂಟರ್ನ್ಯಾಷನಲ್ ಲೆವೆಲ್ ಲೆವೆಲ್.